ಹೌದಂದಾಗ ಒಂದ್ ಹುಡುಗಿ ಒಂದ್ ಸಿಕ್ಕಿದ್ರ ಸಾಕ್ರಿ.
ಹಾ, ಫೋನ್ ಮಾಡಿದ್ರಂತೆಲ್ಲ ಹೇಳಿದ್ರ.
ಹೌದಾ, ಒಬ್ರು ಮಾಡಿದ್ರು, ನೀವು ಹೋಗಿ ನೋಡ್ಕೊಂಡ್ ಬಂದಿರಿ.
ಹಾ, ಹೌದಾ?
ನೋಡ್ ಬಂದ್ರಿ.
ಮೊನ್ನೆ ನೋಡಿ
ವಿಡಿಯೋ ನೋಡೇ ಮಾಡಿದ್ರನ?
ಹಾ ಹೌದ್ರಿ, ವಿಡಿಯೋ
ಹಾ ವಿಡಿಯೋ ನೋಡಿ
ಹಿಡಿದು ನೋಡಿ ನೋಡಿದ್ರು, ಒಬ್ರು ನೋಡಿದವ್ರು ಮಾಡಿದ್ರು.
ನೋಡಿನೂ ಮಾಡಿದ್ರಿ ಅವ್ರು. ನಿಮ್ಮಂತ ಅವ್ರು ಕಳ್ಸಿದ್ರ.
ಅವ್ ಪರಿಚಯ ಇದ್ರಿ ಸರ್.
ನೋಡ್ಕೊಂಡ್ ಬಂದ್ರನ ಹೋಗಿ?
ಹಾ ನೋಡ್ಕೊಂಡ್ ಬಂದೆ. ಈಗ ಮೊನ್ನೆ ಐತಾರ ಹೋಗಿ ನೋಡ್ಕೊಂಡ್ ಬಂದೆ ಸರ್.
ನೋಡ್ಕೊಂಡ್ ಬಂದೇವ್ರಿ, ಆಯ್ತಾರ ಹೋಗಿ ನೋಡ್ಕೊಂಡ್
ಹಾ,
ಹಾ ನೋಡಿ
ಬಂದೇವ್ರಿ.
ಏ ಬಹಳ ಖುಷಿ ವಿಚಾರ.
ಹಾ
ಹಂಗಾರೆ ನಮ್ ಬದುಕಿನ ಬುತ್ತಿಯಿಂದ ಒಂದ್ ಕನೆ ಸಿಕ್ತು ವಿಠಲ್ ಅವ್ರಿಗೆ.
ಹಾ ಈಗ ಸಿಗ್ಬೇಕ್ರಿ, ಅದು ಒಂದ್ ಸಿಕ್ಕಿದ್ರ ಸಾಕ್ರಿ.
ಸಿಗಲ್ರಿ ಬಾಗಿ ಮಾರಿ ಆ ಭಗವಂತನ.
ಆ ಹುಡ್ಗಿ ಒಂದ ಕೊಡ್ತೇನಂದ್ರ ಸಾಕ್ರಿ ನಮಗ್.
ಹಾ, ಹಂಗಾರ ಅಕ್ಕಿ ಕಾಳು ಹಾಕ್ತೀರಿ, ಆಗ್ಬಿಡ್ರಿ.
ಹಾ ಹಾ ಹಾ
ಮಾಡೋದು.
ಹಾ,
ಹಾಕೊಂಡ್ರಿ ನೀವು ನೀವು ಅಪ್ಪಿ ಕೊಟ್ರ ಆ ಪರಮಾತ್ಮ ಕೊಟ್ರೆ ಹಾಕುದಲ್ರಿ.
ಆಗ್ಬಿಡ್ಲಿ ಆಗ್ಬಿಡ್ಲಿ. ಹಾ, ನಾವಂತೂ ಬಹಳ ಖುಷಿಯಿಂದ ಬರ್ತೀವಿ ವಿಠಲ್ ಅವ್ರ ಮದ್ವೆಗೆ.
ಹೌದು, ಬರ್ರಿ.
ಹ್ಮ್
ಚಿಂತೆ ಏನ್ರಿ ಎಲ್ಲ ಇರ್ತೈತಿ, ಪ್ರೆಷರ್ ಇರ್ತೈತಿ, ಪ್ರೆಷರ್ ಇರೋದು ಯಾವ ಮನುಷ್ಯನೂ ಇಲ್ಲ.
ಹ್ಮ್
ಆದ್ರೂ ನಾವು ಈಸಿಲಿ ತಗೋತೀವ್ರಿ ಸರ್.
ಹ್ಮ್
ಆಯ್ತಪ್ಪ ಬಂತ, ಹಾ ಆಯ್ತು ನಕ್ಕೊಂತಿರೋದ್ರಿ. ಏನ್ ಮಾಡೋದ್ರಿ, ಎಲ್ಲಾ ತ್ರಾಸ ಇರ್ತೈತಿ, ಎಲ್ಲಾ ಮನ್ಯಾಗ ತ್ರಾಸ ಇರೋದ ರೀ.
ಹ್ಮ್
ಆದ್ರ ನಾ ತ್ರಾಸ ನಕ್ಕೊಂತ ಜೀವನ ಮಾಡ್ತೀವ್ರಿ ಸಾಕ್ರಪ್ಪ. ಯಾವಾಗ ನೋಡಿ ನಕ್ಕೋತಿರ್ತೇವಪ್ಪ, ಏನ್ ಮಾಡ್ಲಿಪ್ಪ, ತ್ರಾಸ ಇರ್ತೈತಿ, ಬಾ ತ್ರಾಸ ಇರ್ತೈತ್ರಿ. ಈಗ ನಮ್ ನಿಮ್ ತ್ರಾಸ ನಿಮಗ್ ಗೊತ್ತ, ನನ್ ತ್ರಾಸ ನನಗ್ ಗೊತ್ತ.
ಹಾ.
ಈಗ ನನ್ ತ್ರಾಸ ಎಷ್ಟಂತ ಹೇಳಿವ್ರಿ ಮಂದಿಗ. ಅವ ಒಂದ್ ಸರ್ತಿ ನೋಡ್ತಾನ, ಎರಡ್ ಸರ್ತಿ ನೋಡ್ತಾನ, ಮೂರನೇ ದಿವ್ಸ ನನ್ ಕಡೆ ಬರಂಗಿಲ್ರಿ ಅವ. ಅದನ್ ಕೂಡ ನಕ್ಕೊಂತ ಮಾತಾಡಿದಾರೆ, ನಕ್ಕೊಂತಿದ್ದಾರೆ, ಎನಿ ಟೈಮ್ ನನ್ ಕಡೆಯಿಂದ ಬರ್ತಾನ. ಹೌದು ಸರ್. ಹಾಗಾಗಿ ಯಾರು ತ್ರಾಸ ಜಾಸ್ತಿ ನಾನು ಸ್ಪ್ರೆಡ್ ಮಾಡಂಗಿಲ್ಲ. ಆಯ್ತು, ದೇವ್ರ ಕೊಟ್ಟ ನಡೀತಿ ಬಾ ಬಾ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರ, ಧಾರವಾಡದ ಡಿಪ್ಲೊಮಾ ವಿಠಲನ ಮಸಾಲ ಮಜ್ಜಿಗೆ ಅಂತ ಒಂದು ಎಪಿಸೋಡ್ ಹಾಕಿದ್ದೆ. ಅಭೂತಪೂರ್ವ ಯಶಸ್ಸು ಸಿಕ್ಕಿತ್ತು. ಅವ್ರ ಮಾತಂತೂ ಭಾಳ ಇಷ್ಟ ಆಗಿತ್ತು ರೀ ನಿಮಗೆಲ್ಲ. ಬರ್ರಿ, ಈಗೇನು ಮಾಡ್ತಾರೆ ಅವರು ಸಕ್ಸಸ್ ಆದಮೇಲೆ ಅನ್ನೋ ಕುತೂಹಲ ಇತ್ತು. ಈ ಸಾರಿ ನಾನು ವಿಠಲ್ ಅವ್ರ ಜೊತೆಗೆ ಅವ್ರ ಫ್ಯಾಮ್ಲಿ ಎಲ್ಲ ಪರಿಚಯ ಮಾಡಿಸ್ತೀನಿ. ಬರ್ರಿ, ವಿಠಲ್ ಅವ್ರ ಫ್ಯಾಮ್ಲಿಗೆ ತಮಗೆ ಧಾರವಾಡಕ್ಕೆ ಮತ್ತೊಮ್ಮೆ ಸ್ವಾಗತ ಗೆಳೆಯರೇ. ನಮಸ್ತೆ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸರ್. ನಮಸ್ಕಾರ ಸರ್, ನಮಸ್ಕಾರ. ಆರಾಮ್ ಸರ್, ಆರಾಮ್.
ಆರಾಮಿದ್ದೀರಿ? ಏ ಭಾಳ ಖುಷಿ ಆತ್ರಪ್ಪ, ಇನ್ನೂ ಅದೇ ಕಳೆ ಐತಿ. ಹಾ, ಈ ಧಾರವಾಡ ತುಂಬಾ ವೈರಲ್ ಆಗ್ಬಿಟ್ರಿ.
ಬರ್ರಿ ಸರ್ ಮನಿಗೆ. ಹೌದು ಸರ್, thank ನಿಮ್ದ ಆಶೀರ್ವಾದ ಸರ್, ನಮ್ದು ಏನಿಲ್ಲ.
ಹಾ ಯಪ್ಪ ದೇವ್ರದು.
ಇಲ್ಲ, ದೇವ್ರು ಇರ್ತಾರ, ದೇವ್ರು ಯಾವ ರೂಪದಾಗ ಇರ್ತಾರ ನಾವ್ ನೋಡಿಲ್ಲ, ಮನಸ್ಸು ರೂಪಲ್ಲೇ ನೀವ ದೇವ್ರ ಇದ್ದಂಗ.
ಹಾ,
ಹೌದಿಲ್ಲ ಸರ್?
ಯವ್ವ, ಇನ್ನೊಬ್ರು ದೇವ್ರ ನಿಮ್ಮ ತಾಯಿನ ಪರಿಚಯ ಮಾಡಿಸ್ ನಡ್ರಿ.
ಹಾ ಬರ್ರಿ ಬರ್ರಿ.
ಹಾ, ಅದಕ್ ಬಂದೆ ನಾನು.
ಹಾ ಬರ್ರಿ, ಇಲ್ಲೇ ಒಳಗೆ ಬರ್ರಿ ಸರ್, ಇಲ್ಲೇ ಐದನೇ ಕ್ರಾಸ್ ಮನಿ.
ನಡ್ರಿ ನಡ್ರಿ, ಒಂದ ನಿಮಿಷ ನಡ್ರಿ.
ಓಕೆ,
ಯಾವ ಏರಿಯಾ ರೀ ವಿಠಲ್?
ಇದು ಇದು ಮಣಿಕಂಠ ನಗರ ರೀ ಸರ್.
ಮಣಿ ಮಣಿಕಂಠ ನಗರ.
ಹಾ ಹಾ ಮಣಿಕಂಠ ನಗರ.
ಓಕೆ. ಹಾ, ಈಗ ಹೊಂಟಿದ್ದೀರ ನೀವು?
ಹಾ ಅದ ಅಂಗಡಿಗೆ ಹೊಂಟಿದ್ದಾರೆ ಸರ್. ನಾ ಈಗ ನೀವು ಫೋನ್ ಮಾಡಿದ್ರೆ ಅದಕ್ಕೆ ನಿಂತ ನಿಂತಾರ ನಾ.
ಹಾ,
ಇದ ಹಾ ಸರ್,
ಯಾ ಧಾರವಾಡಕ್ಕೆ ಬಂದಿದ್ನ್ಯಾ? ಹೆಂಗದ್ರ ವಿಠಲ್ ಅವ್ರ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಹೌದು ಸರ್. ಇದು ಅಯ್ಯಪ್ಪ ಗುಡಿ ಸರ್ ಇದು.
ಇದು
ಹಾ ಹಾ ಅಯ್ಯಪ್ಪ ಗುಡಿ ಧಾರವಾಡದ ಫಸ್ಟ್ ಇದು ಒಂದು ಅಯ್ಯಪ್ಪ ಗುಡಿ.
ಹೌದಾ?
ಹಾ ಸರ್.
ಹಾ ಹಾ. ಏನ್ ಏನ್ ಅನ್ನಿಸ್ತು?
ಏ ಖುಷಿ ಅನ್ನಿಸ್ತ್ರಿ ಸರ್, ಖುಷಿ ಅನ್ನಿಸ್ತ್ರಿ ಸರ್.
ಹೌದಾ? ಹಾ, ಹಂಗಾರೆ ಈ ಏರಿಯಾದಾಗೆಲ್ಲ ಫೇಮಸ್ ನೀವೀಗ.
ಹಾ ಸರ್, ಹಾ ಓಕೆ.
ಹಾ, ಇದು ನಿಮ್ದು ಪೂರ್ವಿ ಮನಿ, ಹಳೆ ಮನಿ ಏನಂದ್ರೆ?
ಇಲ್ಲ ಸರ್, ನಾವು ಈಗ ಮೂರು ವರ್ಷ ಆತ್ರಿ ಇದು ಮನಿ ತಗೊಂಡು.
ಹೌದು, ಮನಿ ನೀವು ಖರೀದಿ ಮಾಡಿರನ?
ಹಾ ಹಾ ಖರೀದಿ ಮಾಡೇವಿ ಸರ್.
ಹಾ,
ನಾವು ಅಮ್ಮ ಬಾಡಿಗೆ ಮನೆಗೆ ಬಾಡಿಗೆ ಮನೆಗೆ ಇದ್ದವ್ರಿ ಸರ್.
ಹಾ.
ಈಗ ಮೂರೇ ನಾಲ್ಕು ವರ್ಷ ಆತ್ ಸರ್ ಮನಿ ತಗೊಂಡು.
ಹೌದು. ಹಾ.
ಇದಾರೆ ಸರ್ ಮನಿ.
ಇಲ್ಲ ಮನಿ.
ಹಾ.
ಓಕೆ.
ಹಂಗೀಗ ಅಲ್ಲಿ
ಆರಾಮದಿರಿ?
ಆರಾಮ. ನಮ್ಮ ಮಗ ರೀ, ಸಣ್ಣ ಮಗ.
ಬರ್ರಿ.
ಹಾ ಹಾ ಓಕೆ ಓಕೆ.
ಅವ ದೊಡ್ಡವ, ಅವ ಬರ್ಕೊಡ್ ಬರ್ರಿ.
ಬರ್ರಿ ಸರ್.
ಹಾ ಹಾ ಖುಷಿ ಆಯ್ತು. ಏನ್ ಏನ್ ಅನ್ಸ್ತು ಮಗನ್ ನೋಡಿ?
ಹಂಗೀಗ ಹಂಗೀಗ ಅಲ್ಲಿ.
ಬರ್ರಿ ಅಣ್ಣ.
ಖುಷಿ ಖುಷಿ.
ಅಮ್ಮ ನಮಸ್ತೆ.
ನಮಸ್ತೆ ರೀ.
ನೋಡ್ರಿ, ನಿಮ್ಮನ್ನೆಲ್ಲ ಮಗನ್ನ ಭೇಟಿಯಾಗಿದ್ರು.
ಹೌದ್ರಿ,
ಈ ಮ- ಅಮ್ಮ ಅಮ್ಮನ್ ಭೇಟಿಯಾಗೋಣ ಅಂತ ಬಂದ್ವಿ.
ಚಲೋ ಆತ್ರಿ, ಬಂದಿದ್ದು ಖುಷಿ ಆತ್ರಿ.
ನಿಮ್ ಮಗ ಬಾಳ ಹೇಳ್ತಾ ಇದ್ರು ನಿಮ್ ಬಗ್ಗೆ.
ಹೌದ್ರಿ, ಹಾ ಹೌದ್ರಿ.
ಹಾ, ಎಲ್ಲ ನಮ್ಮವ್ವ ನಮ್ಮ ಅಪ್ಪರ್ ಮಾಡಿದ್ರಿ ಇದು ಅಂತ ಹೇಳಿ.
ಹೌದು
ಹಾ, ಓಕೆ. ಮಗನ್ ಬಗ್ಗೆ ಏನ್ ಅನ್ಸುತ್ತೆ?
ಖುಷಿ ಅನ್ನಿಸ್ತೈತ್ರಿ ನಮಗೂ, ಹೆಮ್ಮೆ ಅನ್ನಿಸ್ತೈತ್ರಿ.
ಹಾ, ಈ ಹೆಮ್ಮೆ ಅನಿಸ್ತೈತಿ.
ಹಾ
ಹಾ, ಈ ವಿಡಿಯೋದಾಗ ಬಂದ್ಮೇಲೆ ಏನ್ ಏನ್ ಅನಿಸ್ತು?
ಅದ ರೀ, ನಮಗೂ ನಿಮ್ಲಿಂತ್ರ ನಮಗೂ ಹೆಮ್ಮೆ ಸಿಕ್ತ್ರಿ.
ಹಾ, ಇಲ್ ಇಲ್ರಿ, ನೀವು ಮಾಡೋ ಶ್ರಮ ಮತ್ತು ಇವ್ರು ಮಾತಾಡೋ ರೀತಿ, ಜನಗಳನ್ನ ಹ- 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 ಹಚ್ಕೊಂಡ ರೀತಿ ಅವೆಲ್ಲ ಸೇರಿ ಆಗೈತ್ರಿ.
ಹಾ ಹೌದ್ರಿ. ಹೌದ್ರಿ. ಹೌದ್ರಿ.
ನಾವೇನ್ ಸುಮ್ ಪಾಪ ಮಾಡಿದ್ದನ್ನ ತೋರ್ಸಿವಿ ಅಷ್ಟೇ ಮಂದಿಗೆ.
ಹೌದ್. ಹಾ
ಹಾ, ಶ್ರಮ ನಿಮ್ದೈತಿಲ್ರಿ ನಿಮ್ಮೆಲ್ರದ್ದು.
ಹೌದು ಹೌದಾ.
ಹಾ
ಶ್ರಮ ನಮ್ದು.
ಮಾಡಬೇಕಲ್ರಿ ಮಕ್ಕಳ ಸಲಾಗ.
ಮಕ್ಕಳ ಸಂಬಂಧ ಮಾಡಬೇಕಲ್ರಿ.
ಹಾ ಹ್ಮ್
ಆಮೇಲೆ ಸಣ್ಣ ಸ- ಇದು ನಾಲ್ಕು ವರ್ಷದಿಂದ ಅವ್ರು ದುಡ್ಕೊಂಡು ಬಂದಾರ್ರಿ.
ನಾಲ್ಕು ವರ್ಷ.
ನಾಲ್ಕು ವರ್ಷ.
ಹೌದ್ರಿ, ನಾಲ್ಕು ವರ್ಷಲ್ಲಿಂತ್ರಿ ಎಲ್ಲಾ ಮೂರೂ ರೀ, ಮೂರು ಮಂದಿ ರೀ.
ಮೂರು ಮಂದಿ ಇದ್ರು. ಭಯಂಕರ ಬಡತನದಾಗಿಂದ ಬಂದೇವು ನಾವು.
ಮೂರ್ ವರ್ಷದ ಕೂಸ್ರಿ, ಭಾಂಡಿ ತಿಕ್ಕೈತ್ರಿ ಅದು ಹೋಟೆಲ್ದು ಇಷ್ಟಕ್ಕೊಂದು. ಇವ್ ಹುಡ್ಗ ಇವ್ರು ಮಾಡ್ಯಾರ ಪಾಪ,
ಹಾ
ಇವರು ಮಾಡ್ಯಾರ, ಮೂರು ಮಂದಿ ಮಾಡ್ಯಾರ.
ಎಲ್ಲಾರು ಮಾಡ್ಯಾರ್ರಿ. ಮೂರು ಮಂದಿ ಸಾಥ್ ಕೊಟ್ಟಾರ್ರಿ ನನಗ್ ಸಣ್ಣ ವಯಸ್ಸೊಳಗ.
ಹಾ
ಹೌದ್ರಿ, ಅವ್ರು ಸಾಥ್ ಕೊಟ್ರು ಅಂತ ನಾ ಇಲ್ಲಿಗ್ ಬಂದೆ ರೀ.
ಇಲ್ಲ.
ಹಾ
ನನ್ನಿಂತ ನಾನು ಅನ್ನೋದ್ರಿ, ನನ್ನ ಮಕ್ಕಳು ನನಗೂ ಸಾಥ್ ಕೊಟ್ಲು ಸಣ್ಣ ವಯಸ್ಸೊಳಗ್ರಿ.
ಹಾ
ಈಗ ನೋಡ್ರಿ ಮಕ್ಕಳ ಮೊಬೈಲ್ ಹಿಡ್ಕೊಂಡ್ ಕುಂಡ್ರಾಕತ್ತಾವ.
<laughs> ಈಗಿನ ಮೊಮ್ಮಕ್ಕಳ, ಈಗಿನ ಮಕ್ಕಳ.
ಆ ಹಾ ನಿಮ್ಮ ಮೊಮ್ಮಕ್ಕಳು ಮೊಬೈಲ್ ಹಿಡ್ಕೊಂಡ್ ಕುಂಡ್ರಾಕತ್ತಾವ.
ಹ್ಮ್
ನಮ್ಮ ಮಕ್ಕಳು ನಮಗ್ ಸಾಥ್ ಕೊಟ್ರು ರೀ.
ಹ್ಮ್
ಅವ್ರು ಕೊಟ್ರು ಅಂತ ನಮಗೂ ಹೆಮ್ಮೆ. ಅವ್ರಲಿಂತ್ರ ಈಗ ಮನೆ ಆತ್ರಿ.
ಹ್ಮ್
ಅವ್ರ ನಾವ್ ಮನ್ಯಾಗ ಸ್ವಲ್ಪ ಮಾಡ್ಕೊಟ್ರುನು ಅವ್ರು ಮಾಡಿದ್ರು, ನಮಗೂ ಧೈರ್ಯ ಕೊಟ್ರು.
ಹ್ಮ್ ಹ್ಮ್
ಅವ್ರದ್ದು ಧೈರ್ಯ ನನಗ್ರಿ, ನಮ್ದು ಧೈರ್ಯ ಅವ್ರಿಗೆ.
ಹ್ಮ್
ಹಿಂಗ್ಲಿಂತ್ರ ಬಂದೀವ್ರಿ ನಾವ್ ಇಲ್ಲಿಗೆ. ನಿಮ್ಮತ್ತೇನ್ ಮಾಡ್ತಾನೋ ನಿಮ್ದು ಆಶೀರ್ವಾದ ರೀ.
ಹ್ಮ್ ಹ್ಮ್ ನನಗ್ ಬಹಳ ಖುಷಿ ಆಗೋದು ಏನಂದ್ರ, ಒಂದು ಸಣ್ಣ ಬಂಡವಾಳದಾಗ
ಹೌದ್ರಿ.
ಹೌದು
ಹೌದ್ರಿ.
ಅಲ್ಲಿ ರೋಡಲ್ಲಿ ನಿಂತ್ಕೊಂಡು
ಹೌದು
ಹೌದ್ರಿ.
ಅಣ್ಣರ ಬರ್ರಿ, ಅಕ್ಕರ ಬರ್ರಿ,
ಹೌದು
ಹೌದ್ರಿ.
ಇನ್ನೊಂದ್ ತೋಡ್ರಿ ಸರ್, ಇದು ಹೆಂಗೈತ್ ನೋಡ್ರಿ,
ಹೌದು ಹೌದು
ಹೌದು.
ಒಂಚೂರು ಕುಡಿದ್ ನೋಡ್ರಿ
ಹೌದು
ಹೌದ್ರಿ.
ಅಂತ ಪ್ರೀತಿಯಿಂದ ಕೊಡೋದಿದೆಯಲ್ಲ, ಮಕ್ಳಿಗೆ ಎಂತ ಸಂಸ್ಕಾರ ಕಲ್ಸಿರಿ ನೋಡ್ರಿ ನೀವು.
ಹೌದು.
ಹೌದ್ರಿ.
ಅದು ಬಹಳ ಇಂಪಾರ್ಟೆಂಟ್.
ಬರೋ
ಅದು ಬಂಡವಾಳಕ್ಕಿಂತ ದೊಡ್ಡದ್ರಿ ಅದು.
ಬರೋ.
ಹೌದು.
ಇವ್ರು ನೋಡಿದ್ರೆ ನಿಲ್ಬೇಕನ್ಸುತ್ತೆ, ಮಾತಾಡ್ಬೇಕನ್ಸುತ್ತೆ, ಕುಡಿಬೇಕನ್ಸುತ್ತೆ. ಒಂದ್ ಮಜ್ಜಿಗೆ ಕುಡಿತಾರ, ಇನ್ನೊಂದ್ ಕೊಡಪ್ಪ ಅಂತಾರ.
ಹೌದ್ರಿ.
ಹಾ, ನಮ್ಮವ್ರು ಮಾಡಿ ತೋಡ್ರಿ, ಬಾಳ ಮಸ್ತ್ ಮಾಡ್ತಾರೆ ನಮ್ಮವ್ರು ಅಂತಾರ.
ಹ್ಮ್.
ಮನ್ಸಿಗೆ ಖುಷಿ ಪಡಿಸ್ಬೇಕು ಸರ್.
ಹಾ,
ಹಾ
ಗಿರಾಕಿ ಗಿರಾಕರೇ ದೇವ್ರಿ, ಅವ್ರ ಆನಂದಿದ್ದ ನಾವು ಆನಂದ ಇದ್ದಂಗ.
ಹಾ ಹಾ
ಇದು ಇದು ಮೇನ್ ರೀ ನಮ್ದು.
ಬಂಕರ್ ಕಷ್ಟ ಮಾಡ್ಯಾರ ಬಿಡ್ರಿ ಅವ್ರು ಪಾಪ. ಸುಳ್ಳು ಯಾಕೆ ಹೇಳ್ಬೇಕ್ರಿ,
ಹಾ ಹಾ
ನಾವು ಮೂವತ್ತು
ನಾ ಮಾಡ್ಕೊಟ್ರು ಅವ್ರು ಜಂಗ್ಲ ಜಂಗ್ಲ ಅಡ್ಡಾಡ ನಮ್ಮ ಮಕ್ಕಳು. ನಾವು ಅದು ಅನುಭವ ಇಟ್ಕೋಬೇಕಲ್ರಿ ನಮ್ಮ ಮಕ್ಕಳದು. ಅವ್ರು ನಮಗ್ ಇಟ್ಕೋಬೇಕು, ನಾವ್ ಅವ್ರಿಗೆ ಇಟ್ಕೋಬೇಕು. ಅವು ಮಾರ ಹಿಂಗ ತಗೊಂಡ್ ಜಗಳ.
ಹ್ಮ್
ಇಲ್ಲಿ ಈಗ ಇಲ್ಲಿಗ್ ಬಂದಾರ ನೋಡ್ರಿ, ನಾವು ಹಂಗ ಬಿಟ್ಟೇವಿ, ಅವರು ಹಂಗ ಬಿಟ್ಟಾರ.
ಹ್ಮ್
ಕರ್ಚಿಪ್ ಮಾರ್ಯಾರಿ, ಪೆನ್ನು ಪೆನ್ನು ಆಮೇಲೆ ಆಮೇಲೆ ಕೊಡಿ
ಎಲ್ಲಾ ಮಾಡ್ಯಾರ್ರಿ ಅವ್ರು
ಹ್ಮ್
ಇವೆಲ್ಲ
ಯಾವ ಸೀಸನ್ ಮಾಡ್ಕೊಂತ
ಮಳ್ಯಾಗ ಎಲ್ಲ.
ಓ, ಸೀಸನ್ ಏನ್ ಬರ್ತ ಅದನ್ನ ಮಾಡೋದು,
ಅದು ಮಾಡೋರು
ಹಾ ಮಾಡ್ತೇವೆ ಇಲ್ರಿ.
ಇಂಥದ್ದ ಅಂತ ಏನಿಲ್ಲ.
ಇಲ್ರಿ.
ಹ್ಮ್
ರೇವ
ದುಡಿದ್ ಒಟ್ಟು ದುಡಿದ ನೋಡ್ರಿ, ದುಡಿದ ಫಲ ಅವ್ರು ಕೊಟ್ಬಿಟ್ಟೆನು.
ದುಡ್ಡು
ಆ ಪರಮಾತ್ಮ ದೇಣಿಗೆ
ಈಗ ಒಂದ್ ಖುದ್ದಿಂದ ಒಂದ್ ಪರಮಾತ್ಮ ಕೊಟ್ರ ಆತ್ ನೋಡ್ರಿ.
ನಿಮ್ಮೊಂದ್ ದೇಣಿಗೆ ಅದು, ಪರಮಾತ್ಮ ಒಂದ್ ದೇಣಿಗೆ ನಿಮ್ಮೊಂದ್ ದೇಣಿಗೆ.
ಅವಾಗ ಇನ್ನು ಯಾವ್ದು ಇಲ್ರಿ, ಹಿಂಗ ರೋಡಿ ಮೇಲೆ ನಡ್ದೈತಿ.
ಹ್ಮ್
ಈಗ ಒಂದ್ ಒಂದ್ ಸ್ಥಾನ ಒಂದ್ ಒಂದ್ ಮನಿ ಒಂದ್ ಕೊಟ್ಟೈತಿ, ಒಂದ್ ಈಗ ಒಂದೊಂದ್
ಹ್ಮ್
ಅಂಗಡಿ
ಸ್ಥಾನ ಕೊಟ್ರ ಅಂಗಡಿ ಸಾಕ್ರಿ ನಮಗ್, ಏನು ಬೇಡ.
ಹ್ಮ್ ಏ ಮಾಡ್ತಾರೆ ತಗೋರಿ ಅವ್ರು.
ಹ್ಮ್ ದಂಧೆ
ದುಡ್ ದುಡ್ಕೊಂಡ್ ತಿನ್ನಾಕ ಒಂದ್ ಅಂಗಡಿ ಅಂಗಡಿ ಅದ್ರ
ದಾರಿ ಐತಿ,
ಆದ್ರ ಸಾಕ್ರಿ
ಸಾಕ್ರಿ.
ಅಂಗಡಿ ಒಂದು ಸಾಕು.
ಸಾಕ್ರಿ.
ಜನ ಅದಾರೆ, ಜನದ ಏನ್ ಕಡಿಮೆ ಇಲ್ಲ.
ಜನದ ಬೆಂಬಲ ಭಾಳ ಐತಿ.
ಜನ ಜನ ಒಬ್ರಿದ್ದಾರೆ.
ಹೌದಂದಾಗ ಒಂದ್ ಹುಡುಗಿ ಒಂದ್ ಸಿಕ್ಕಿದ್ರ ಸಾಕ್ರಿ.
ಹಾ, ಫೋನ್ ಮಾಡಿದ್ರಂತೆಲ್ಲ ಹೇಳಿದ್ರ.
ಹೌದು, ಒಬ್ರು ಮಾಡಿದ್ರು, ಹೋಗಿ ನೋಡ್ಕೊಂಡ್ ಬಂದಿರಿ.
ಹಾ, ಹೌದಾ?
ಹಾ, ಮೊನ್ನೆ ನೋಡ್ರಿ.
ನೋಡ್ ಬಂದ್ರಿ.
ವಿಡಿಯೋ ನೋಡೇ ಮಾಡಿದ್ರನ?
ಹಾ ಹೌದ್ರಿ, ವಿಡಿಯೋ
ಹಾ, ವಿಡಿಯೋ ನೋಡ್ರಿ.
ಹಿಡಿದ್ರು ನೋಡಿ, ನೋಡಿದ್ರು ಒಬ್ರು ನೋಡಿದವ್ರು ಮಾಡಿದ್ರು.
ನೋಡಿನ ಮಾಡಿದ್ರಿ ಅವ್ರು. ನಿಮ್ಮಂತ ಅವ್ರು ಕಳ್ಸಿದ್ರ,
ಅವ್ರ ಪರಿಚಯದ್ರಿ ಸರ್.
ಹಾ
ಅವ್ರು ನಿಮ್ ವಿಡಿಯೋ ನೋಡ್ಯಾರ್ರಿ.
ಇದು ಮಾಡಿದ್ರು.
ಹಾ
ಅವ್ರು ಅವ್ರು ನೋಡಿ ನಂದು ವಿಡಿಯೋ ನೋಡ್ಯಾರ ಸರ.
ಹಾ
ನೋಡಿದ್ಮೇಲೆ ಅವರು ಒಬ್ಬೊಬ್ರು ಓಣ್ಯಾಗ ಪರಿಚಯ ಇರ್ತಾರಲ್ರಿ.
ಹ್ಮ್ ಹ್ಮ್
ಅವ್ರ ಜಾತಕ ಅದಂದ್ರ ಅವ್ರು ನಮ್ಮ ಮಂದಿ ಅವ್ರ ಅದ ಫ್ರೆಂಡ್ಸ್ ಫ್ರೆಂಡ್ಸ್ ನಿಮ್ದು ಅವ್ರು ನೆನಪು ಮಾಡಿದ್ರಿ ಅವ್ರ.
ಹೌದ್ರಿ.
ಆ ಮೋಹನ್ ಅಂತ ನೋಡ್ರಿ ಸರ, ಮುಂಡ್ರಿಗಳು ಇರ್ತಾರ್ರಿ.
ಹಾ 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 ಮುಂಡ್ರಿಗೆ ಅವರು.
ಹಾ, ಯಾರೋ ಸರ್ ಒಟ್ ನಿಮ್ ನಿಮ್ ಹೇಳಿದ್ರು ಅವ್ರ.
ಹಾ ಹಾ ಹೌದೌದು, ನಮ್ ಪರಿಚಯ ಅವರು.
ಹಾ, ಪರಿಚಯ ಇದ್ರ ಹೇಳಿದ್ರ ಇಲ್ರಿ ಅವ.
ಹಾ,
ಈಗ ಮೊನ್ನೆ ಇವತ್ತು ಇವತ್ತು ಸಂಜೆ ಕೆಲಸಬೇಕ್ರಿ ಸರ ನಮ್ಮ ಹುಡುಗಿ.
ನೋಡ್ಕೊಂಡ್ ಬಂದಿರನ ಹೋಗಿ?
ಹಾ, ನೋಡ್ಕೊಂಡ್ ಬಂದೆ. ಈಗ ಮೊನ್ನೆ ಐತಾರ ಹೋಗಿ ನೋಡ್ಕೊಂಡ್ ಬಂದೇವ್ರಿ ಸರ್.
ನೋಡ್ಕೊಂಡ್ ಬಂದೇವ್ರಿ, ಆಯ್ತಾರ ಹೋಗಿ ನೋಡ್ಕೊಂಡ್
ಹಾ,
ಹಾ, ನೋಡಿ
ಬಂದೇವ್ರಿ.
ಏ ಬಹಳ ಖುಷಿ ವಿಚಾರ.
ಹಾ
ಹಂಗಾರೆ ನಮ್ ಬದುಕಿನ ಬುತ್ತಿಯಿಂದ ಒಂದ್ ಕನೆ ಸಿಕ್ತು ವಿಠಲ್ ಅವ್ರಿಗೆ.
ಹಾ ಈಗ ಸಿಗ್ಬೇಕ್ರಿ, ಅದು ಒಂದ್ ಸಿಕ್ಕಿದ್ರ ಸಾಕ್ರಿ.
ಸಿಗಲ್ರಿ ಬಾರ್ಗಿ ಮಾರ್ಗಿ ಆ ಭಗವಂತನ
ಆ ಹುಡ್ಗಿ ಒಂದ ಕೊಡ್ತೇನಂದ್ರ ಸಾಕ್ರಿ ನಮಗ್.
ಹಾ, ನೋಡ್ಕೊಂಡ್ ಬಂದಿರಿ, ಏನ್ ಅನ್ಸ್ತು?
ಹಾ ಚಲೋ ಚಲೋ ಐತ್ರಿ ಹುಡುಗ,
ಚಲೋ ಚಲೋ ಚಲೋ.
ಚಲೋ ಆಯ್ತ್ರಿ.
ಚಲೋ ಐತ್ರಿ, ಮನ್ಸನ್ ಚಲೋ ಐತ್ರಿ
ಮಂತನು ಚಲೋ ಅದಾರೆ, ತಂದೆ ತಾಯಿ ಚಲೋ ಅದಾರ.
ಈಗ ಅವ್ರ ರಿಸಲ್ಟ್ ಬರ್ಬೇಕು ನೋಡ್ರಿ
ಎಲ್ಲ.
ಹಾ
ಅವರು.
ಹಾ
ಹಾ, ಹಂಗಾರ ಅಕ್ಕಿ ಕಾಳು ಹಾಕ್ತೀರಿ, ಆಗ್ಬಿಡ್ರಿ.
ಹಾ ಹಾ ಹಾ
ಮಾಡೋದು
ಹಾ,
ಹಾಕೊಂಡ್ರಿ ನೀವು ನೀವು ಅಪ್ಪಿ ಕೊಟ್ರ ಆ ಪರಮಾತ್ಮ ಕೊಟ್ರೆ ಹಾಕುದಲ್ರಿ.
ಆಗ್ಬಿಡ್ಲಿ ಆಗ್ಬಿಡ್ಲಿ. ಹಾ, ನಾವಂತೂ ಬಹಳ ಖುಷಿಯಿಂದ ಬರ್ತೀವಿ ವಿಠಲ್ ಅವ್ರ ಮದ್ವೆಗೆ.
ಹೌದು ಬರ್ರಿ.
ಯೂಟ್ಯೂಬ್ದಾಗ ನೋಡಿ ಕ ಮಂದಿ ಇದು ಪ ಇದ್ರೆ ನಿಪ್ಪಾಣಿ ಒಳಗ ಅವ್ನ್ ನೋಡಿ ಅಂಗಡಿ ಹಾಕ್ಯಾರ್ರಿ.
ಹಾ,
ಅವರು ದುಡಿ ಹಾಕ್ತಾರೆ.
ಹೌದಾ?
ದುಡಿಲ್ಲ.
ಹಾ
ಅಲ್ಲಿ ಇದ್ದಿದ್ದಿಲ್ಲ ಅಂತ್ರಿ ಮಜ್ಜಿ ಮಾಡ್ರು. ಒಂದ್ ಕಸ್ಟಮರ್ ನನ್ ಕಡೆ ಮಜ್ಜಿ ಕುಡಿಯಕ್ ಬರ್ತಾರೆ.
ಹಾ
ಅವ್ರು ಹಳ್ಯಾ ನಿಪ್ಪಾಣಿದಾಗ ಇರ್ತಾರಂದ್ರ ಅವ್ರ ಹಳ್ಯಾ ಮಾಡ್ತಾರಂತ.
ಹಾ
ಇವಂದು ಯೂಟ್ಯೂಬ್ ನೋಡಿ ಮಜ್ಜಿ ಮಾಡ್ತಾರಂತ.
ಹಾ, ನೋಡಿ ಎಷ್ಟು ಖುಷಿ ಅಲ್ಲ. ನಿಮ್ಮನ್ನ ನೋಡಿ ಇನ್ನೊಬ್ರು ಯಾರೋ ಹಾಕಿದ್ರು ಅವ್ರ ಜೀವನ
ಹೌದ್ರಿ,
ಆದ್ರೆ
ನಡೀತದೆ.
ಅವ್ರದ್ದು ನಡಿಬೇಕು, ನಮ್ದು ನಡಿಬೇಕು.
ಆದ್ರೆ
ನಮ್ದ ಬೇಕನ್ನೋದು ಇಲ್ರಿ. ಅವ್ರು ನಾಲ್ಕು ರೊಟ್ಟಿ ತಿಂದ್ರೆ ನಾವು ಒಂದ್ ರೊಟ್ಟಿ ತಿನ್ಬೇಕಂತ ನಾವು. ನಮ್ದು ಈ ಭಾವನೆ ನಮ್ದು.
ನಿಮ್ಮ ಹೆಸರೇನ್ರಿ?
ಸತೀಶ್ ಸರ್.
ನೀವ್ ಯಾವ ಸರ್ಕಲ್ನಾಗ ಮಾಡ್ತೀರಿ?
ಇವರು ತರ್ತಿಲ್ಲ
ನಾವು ತಹಸೀಲ್ದಾರ್ ಆಫೀಸ್ದಾಗ ಮಾಡ್ತೇನೆ.
ನೀವು ಮಜ್ಜಿಗೆನ ಮಾಡ್ತೀರಿ?
ಮಜ್ಜಿನ
ಮಜ್ಜಿಗೆ ಮಾಡ್ತಾ ಆಮೇಲೆ ಟೇಲರ್ ಇಲ್ಲ,
ನಾವೆಲ್ಲ ಟೇಲರ್
ಟೇಲರ್ ಅದೇನ್ರಿ ನಾ.
ಓ, ಟೈಲರ್.
ಅಂಗಡಿ ಟೇಲರ್ ಅದ.
ಹೌದ್ರಿ,
ಟೇಲರ್.
ನಾನು ನಮ್ಮ ಅಣ್ಣ ಟೇಲರ್ ಇವ್ರು,
ಹಾ, ಟೇಲರ್ನು ಮಾಡ್ತಾರ್ರಿ ಅವ್ರು,
ಹಾ, ಮತ್ ಮಜ್ಜಿಗೆ ಯಾವ ಮಾಡ್ತೀರಿ, ಟೈಲರಿಂಗ್ ಯಾವ
ಲೇಡೀಸ್ ಟೇಲರ್.
ಆ ಟೈಲರ್
ಮಾಡ್ತೀರಿ?
ಸಂಜಿಗೆ ಹೋಗ್ತಾರೆ.
ನಾಲ್ಕು ತಿಂಗಳ ಸ್ವಲ್ಪ ಕಡಿಮೆ ಹಿಡಿತಾರ್ರಿ,
ಹಾ
ಹ್ಮ್
ಆಮೇಲೆ.
ಆಮೇಲೆ ಸ್ವಲ್ಪ ಹೆಚ್ಚು ಹಿಡಿತಾರೆ.
ಹಾ
ಈಗ ಹನ್ನೆರಡರಿಂದ ಐದರ ಆರು ಮಟ ಮಜ್ಜಿಗೆ, ಆರು ಗಂಟೆಗೆ ಟೈಲರ್ ಅಂಗಡಿ ಹೋಗ್ಬಿಡ್ತಾರೆ.
ಹ್ಮ್
ಹ್ಮ್ ಹತ್ತು ಗಂಟೆ ಮಟ್ಟ
ಆರಿಂದ ಹತ್ತು
ಈಗ ಅಂದ್ರೆ ಸರ್ ಸೆಟ್ಟಿಂಗ್ ಐತ್ರಿ, ಒಂದಕ್ಕೊಂದು ನಮ್ಮ ಅಂತಮ್ರು ಸೆಟ್ಟಿಂಗ್ ಇದೆ ಅಂದ್ರೆ ಒಂದ್ ಅಂಡರ್ಸ್ಟ್ಯಾಂಡಿಂಗ್ ಐತಿ ಸರ್.
ಸೆಟ್ಟಿಂಗ್ ಅದಾವಲ್ಲ.
ಹಾ
ಈಗ ನಾ ಆರ್ ಗಂಟೆ ಮಟ್ಟ ಮಜ್ಜಿಗೆ ಮಾಡ್ತೇನ್ರಿ ನಮ್ಮ ಅಣ್ಣ.
ಹಾ ಹಾ
ಅಲ್ಲೇ ನಾ ತಳಗ ನೀವು ಅಂದ್ರಲ್ಲ, ಅಲ್ಲೇ ಡಿ ಸಿ ಆಫೀಸ್ ಕಡೆ ಅಂದ್ರಲ್ಲ, ನಾನು ಅಲ್ಲೇ ಇರ್ತೇನ್ರಿ.
ಹ್ಮ್ ಹ್ಮ್
ಇವಾಗ ಆರ್ ಗಂಟೆ ಮಟ್ಟ ನಮ್ಮ ನಾನು ಎಲ್ಲ ಬಂದ್ ಮಾಡ್ತೇವ್ರಿ. ಆರ್ ಗಂಟೆ ಆರು ಹದಿನೈದು ಬಂದ್ ಮಾಡ್ತೇವ್ರಿ.
ಹ್ಮ್
ನಮ್ಮ ಅಣ್ಣಗ ನಾ ಹೋಗಿ ಮತ್ತೆ ಸತ್ತಾಪುರ ಹೋಗಿ ಟೇಲರ್ ಅಂಗಡಿ ಐತ್ರಿ. ಇವ್ರು ನಮ್ಮ ಅಣ್ಣ ಹೋಗಿ ನಾವು ಬಿಟ್ಟು ಬರ್ತೇನೆ ನಮ್ಮ ಅಣ್ಣಗ.
ಹ್ಮ್
ಬಿಟ್ಟು ಬರ್ಕೊಂಡು ಮತ್ತೆ ನಾ ಏನ್ ಮಾಡ್ತೇನೆ, ಹಾಗೆ ತಗೊಂಡು ಎಲ್ಲ ಸಾಮಾನು ಕಟ್ಕೊಂಡು ಒಂದ್ ಗಾಡಿ ಮೇಲೆ ಕಟ್ಕೊಂಡ ಆಮೇಲೆ ಹತ್ತು ಗಂಟೆ ಹತ್ತುವರೆ ಮಟ್ಟ ಅಂಗಡಿಯಾಗ ಇರ್ತಾರ್ರಿ.
ಹ್ಮ್
ಹತ್ತುವರೆ ಮಟ್ಟ ಅಂಗಡಿ ಇರ್ತಾನೆ. ನಾ ಏನ್ ಮಾಡ್ತೇನೆ, ಎಲ್ಲ ಹಾಗೆ ಕಾಯಿಸಿ ಎಲ್ಲ ಇಲ್ಲಿ ಒಂಬತ್ತು ಒಂಬತ್ತುವರೆ ಆಗ್ತೈತ್ರಿ. ಒಂಬತ್ತುವರೆ ಆಗತ್ತೆ. ಆಮೇಲೆ ಊಟ ಮಾಡೋ ಟೈಮ್ ನಮ್ಮ ಮತ್ತೆ ನಾ ಸತ್ತಾಪುರ ಹೋಗಿ ನಮ್ಮ ಅಣ್ಣ ಹೋಗಿ ಕರ್ಕೊಂಡ್ ಬರ್ತೇನೆ. ಒಂದ್ ಅಂಡರ್ಸ್ಟ್ಯಾಂಡಿಂಗ್ ಐತೆ sir. Chain setting, chain setting ಬರೋಬ್ಬರ ಐತೆ. ಹಿಂಗ ನಮ್ದ ನಮ್ಮೊಳಗ ನಾವು ಈ ಸೆಟ್ಟಿಂಗ್ ಮಾಡ್ಕೊಂಡೇವಿ.
ಆ, ಅದು ಅದೇ ರೀ
ನೋಡಪ್ಪ, ಅಣ್ಣ ತಮ್ಮ ಅಂದ್ರೆ ಹಿಂಗಿರ್ಬೇಕು,
ಹಾ ಹಾ
ಇಲ್ಲ,
ಹಿಂಗಾಗ್ತದ,
ಹೌದಲ್ರಿ?
ಈಗ ಯಾಕಂದ್ರೆ ಸರ್ ಇದು ಮೇನ್ ನಮಗ್ ಪರಮಾತ್ಮ ಗಿಡ ಇದೆ.
ಹಂಗೆ ಮಾಡ್ತಾರೆ.
ಇದು ಮಜ್ಜಿಗೆ ನಾವು ಬಿಡಾಕ್ ಬರಂಗಿಲ್ಲ.
ನಾಲ್ಕು ತಿಂಗಳು ಮಾತ್ರ.
ಈಗ ನಾಲ್ಕು ತಿಂಗಳ ಮಾತ್ರ ನಾವು ಈಗ ಬಿಡಂಗಿಲ್ಲ.
ಹೌದ್ರಿ.
ಹ್ಮ್
ಹಾ,
ಯಾಕಂದ್ರೆ ಸರ್ ಇಪ್ಪತ್ತೊಂದು ವರ್ಷ ಇದ್ರಾಗ ಹೋಗೈತಂದ್ರೆ ಸರ್ ಅದಕ್ ನಾವು ಅದೇವಿ, ಅದ್ ನಮಗೈತಿ, ಬಿಡಾಕ್ ಬರಂಗಿಲ್ಲ.
ಹ್ಮ್ ಈಗ ನೀವು ಮದುವೆ ಆಗಿ ಬಂದಾಗ ಏನ್ ಮಾಡ್ತಿದ್ರಿ ಯಜಮಾನ್ರು?
ಇವ್ರಿ ಏನು ಮಾಡ್ತಿದ್ದಿಲ್ರಿ.
ಹ್ಮ್ ಏನು ಮಾಡ್ತಿರ್ಲಿಲ್ಲ.
ಏನು
ಇಲ್ರಿ, ಮಾಡ್ತಿದ್ದಿಲ್ಲ. ನಾನು ಮದ್ವೆ ಮಾಡ್ಕೊಂಡಿದ್ದು ಅವರು ಅಂಗಡಿ, ಕಿರಾಣಿ ಅಂಗಡಿ, ಪಟ್ಟು ಸ್ಟುಡಿಯೋ ಅದು ಇಲ್ಲೇನು. ಆಮೇಲೆ ದೇವರ ದಾರಿ ಕೊಟ್ಟ ಬಿಡ್ರಿ,
ಆಮೇಲೆ ನೀವು ಬಂದ್ರಿ,
ಹಾ
ದಾರಿ ಇಲ್ಲಿಗೆ ಬಂದ್ವಿ ನೋಡ್ರಿ.
ಹಾ, ಇಬ್ರು ಸೇರಿ ಪ್ಲಾನ್ ಮಾಡ್ಕೊಂಡ್ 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 ಬಂದ್ರಿ.
ಆಮೇಲೆ ಆಟೆ ನಮ್ದು ನಾವು ವಾರಿ ಇಲ್ಲಿದ್ರಿ,
ಹಾ
ಹಾ
ಆ ಪಾಂಡ್ರಂಗ್ದು ವಾರಿ ತಗೊಂಡ್ರು. ಅವ್ನ್ ಪರಮಾತ್ಮ ದಾರಿ ಕೊಟ್ಟಾರಿ ನಮ್ಗ.
ಹ್ಮ್
ಅಲ್ಲಿ ವಾರಿ ಆಗಿ ಬಂದಿವ್ರಿ ನಾವು.
ನಮ್ಮ ಕೆಲಸ ಅದು
ಹಾ, ಇವ್ರಿಗೆ ದುಡ್ಕಿನೂ ಇಲ್ಲಿತ್ರಿ, ಹಂಗ ವಾರಿ ತಗೊಂಡೇವ್ರಿ ನಾವು.
ನಿಮ್ ಮಕ್ಕಳು ಎದಕ್ ಮಾದರಿ ಆಗ್ತಾರಂತಂದ್ರ, ಇವತ್ತಿನ ಮಕ್ಕಳಿಗೆ ಸಣ್ಣ ಸಣ್ಣದ್ರಲ್ಲೇ ದುಡಿಬೇಕು ಅನ್ನೋದು ಪ್ರಜ್ಞೆ ಬರ್ಬೇಕು ಅವ್ರಿಗೆ.
ಬರೋದು.
ಹೌದ್ರಿ
ದೊಡ್ಡ ದೊಡ್ಡ ಬಂಡವಾಳ ತಂದೆ ತಾಯಿ ಹತ್ರ ಎಲ್ಲಿರುತ್ತೆ?
ಹೌದು, ಬರೋದು.
ಹೌದ್ರಿ
ದೊಡ್ಡದ ವಿಚಾರ ಮಾಡಿದ್ರೆ ಆಗುತ್ತನ?
ಹೌದು ರೀ,
ಹೌದ್ರಿ,
ಆಗುದಿಲ್ಲ.
ಬರೋದು.
ಆಗೋದಿಲ್ರಿ.
ಬಹಳ ಅಂದ್ರೆ ಇವ್ರು ಹೇಳ್ತಿದ್ರು, ಮಜ್ಜಿಗೆಗೆ ಮಜ್ಜಿಗೆ ಮಾಡಿ ಬದುಕ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ,
ಹೌದ್
ಹೌದು,
ಹೌದ್ರಿ
ಬಟ್ ದೊಡ್ಡ ಬಂಡವಾಳ ಏನೈತಿ ಅಂತಂದ್ರ
ಬರೋದು
ಹೌದು
ಮಾತು,
ಬರೋದು.
ಅವ್ರ ಹತ್ರ ಮಾತಾಡೋ ರೀತಿ ಬಂಡವಾಳ.
ಹೌದ್ರಿ ಹೌದ್ರಿ.
ಆಮೇಲೆ ನೀವು ದೊಡ್ಡ ಬಂಡವಾಳ ಹೆಂಗ್ ಬೇಕಂಗ್ ಮಾತಾಡಿದ್ರೆ ಮಂದಿ ಎಲ್ಲಿ ಬರ್ತಾರೆ?
ಹೌದು
ಹೌದು ಕರೆಕ್ಟ್ ರೀ.
ಅದು ದೊಡ್ಡ ಉದಾಹರಣೆ ವಿಠಲ್ ಅವ್ರ ಮಾತು.
ಹೌದು ಹೌದು ಕರೆಕ್ಟ್ ರೀ ಸರ್.
ಬರೋದು.
ಹಾ
ಯಾಕಂದ್ರೆ ಎಲ್ಲದಕ್ಕೂ ರೊಕ್ಕನೇ ಇಂಪಾರ್ಟೆಂಟ್ ಇರಂಗಿಲ್ಲ ಸರ್.
ಹಾ
ರೊಕ್ಕ ಬರ್ತೈತಿ ಹೋಗ್ತೈತಿ ರೀ ಸರ್, ಮನುಷ್ಯರ ಮೇನ್.
ಹ್ಮ್
ಯಾಕಂದ್ರೆ ಹಾ
ಸಣ್ಣಲಿಂದ ಯಾವುದು ದೊಡ್ಡದಾಕೈತೆ,
ಹ್ಮ್
ಯಾಕಂದ್ರೆ ಫುಲ್
ಹಣಿ ಹಣಿ ಕೂಡಿದ್ರೆ ಹಳ್ಳ ಆಕೈತೆ.
ಹ್ಮ್
ಯಾಕಂದ್ರೆ ಒಬ್ಬರ ಎಲ್ಲ ಸಟ ಅಂದ್ರೆ ಒಂದ್ ಬಿರುಸ್ ಮಾತಾಡಿದ್ರೆ ಯಾವ್ದು ಆಗಿಲ್ರಿ.
ಹ್ಮ್
ಪ್ರೇಮ ಭಾವಕ್ಕಿಂತ ಇಲ್ಲಪ್ಪ ನಡಿ ಹಿಂಗ.
ಒಂದೊಂದು ಟೈಮ್ಗೆ ಎಷ್ಟು ಕಷ್ಟ ಬಿದ್ದೇವ್ರಿ ನಾವು. ಒಬ್ಬರ ಕಟ್ಟಿ ಮೇಲೆ ಮಕ್ಕೊಂಡು ಹೋಗಿವ್ರಿ ನಾವು ವಾರಿ ಮಾಡ್ಕೊಂಡು.
ಇದು ಬಾಳ ಕಷ್ಟಪಟ್ಟವ್ರಿ ಎಲ್ಲ. ಯಾಕಂದ್ರೆ ಎಲ್ಲ ನೆನ್ಸಿದ್ರ ಈಗ ನಮ್ ದೇವ್ರ ಕೈ ಹಿಡ್ದಂಗ್ ಬಿಡ್ರಿ. ಯಾಕಂದ್ರೆ
ಈಗ ಈಗ ಇಲ್ರಿ, ಸೊರಗೊಳಗ್ ಇಟ್ಟಂಗ್ ಇಟ್ಟಂಗ್ ಬಿಡ್ರಿ.
ನೀರಾಗ ಒಂದ್ ನೆಳ ಸಾಕು ನಾವು, ಮತ್ತೇನು ನಮಗೇನು ಮಕ್ಕಳ ಚಲೋ ಅದಾವ, ಮುಂದೆ ಅವ್ರು ನಡ್ಕೊಂತ ಹೋಗ್ಲಿ.
ಈಗ ಮ- ಚಲೋ ಆಯ್ತ್ರಿ, ಈಗ ಏನಿಲ್ರಿ, ಈಗ ಅಷ್ಟ್ ಮಾಡ್ಯಾರ ನಾ.
ಮತ್ತೆ ಏನ್ ಪರಮಾತ್ಮ ಅವ್ರ ಭಾವನೆದೊಳಗೆ ಏನೇನು ಬರ್ತೈತೆ ಅದು ಬರ್ತೈತಿ.
ಈಗ ಇಲ್ರಿ, ಮಕ್ಕಳ್ದ ಏನ್ ಕಾಟಿಲ್ರಿ, ದುಡಿತಾ ಪಾಪ.
ಮುಂದೆ ಇವ್ ಮುಂದೆ ಪೀಳಿಗೆ ಮುಂದೆ ನಡೀತೈತ್ರಿ ಅವ್ರು, ಹೌದಲ್ರಿ? ಹೋಗಿ ಗಂಡ ನಮ್ಗೇನ್ರಪ್ಪ ಆನಂದ ಇರ್ಬೇಕು. ಚಟ್ನಿ ರೊಟ್ಟಿ ತಿಂದ್ರೆ ಆನಂದ ಇರ್ಬೇಕು, ಸಾಕು.
ಈಗ ಇಲ್ರಿ, ಚಲೋ ಅದೇವ್ ಬಿಡ್ರಿ, ಚಲೋ ಇಟ್ಟಾರ ಪರಮಾತ್ಮ, ನಮ್ಮ ಅತ್ತಿ ಮಾವ ಆಶೀರ್ವಾದ.
ಹಾ ಹಾ ನಿಮ್ಮ ಅತ್ತಿ ಮಾವರು ಹೆಂಗಿದ್ರಿ ನೀವು ಬಂದಾಗ?
ಚಲೋ ಇದ್ರಿ.
ಹಾ
ಅವ್ರು ಭಾಳ ದೊಡ್ಡ
ಹಾ, ನಮ್ಮ ಅತ್ತಿ ಮಾವ ರೀ ಪಾಪ ಇದೂನು ಇಲ್ಲಿತ್ತು ಲಪ ಎಲ್ಲಾ ಹೊಡೆದಿತ್ತಲ್ರಿ.
ಹ್ಮ್
ಅವ್ರಿಗೆ ಊಟ ಮಾಡಿಸ್ಬೇಕು, ಎಲ್ಲಾ ಮಾಡ್ಬೇಕ್ರಿ. ನಾವ್ ಮಾಡಿದ್ ನಾವ್ ಹೇಳುದಿಲ್ಲ, ನಮ್ ಮಾಡೋ ಧರ್ಮ ಇತ್ತು ಮಾಡಿದ್ರಿ, ಅವ್ರದ ಪುಣ್ಯ ನೋಡ್ರಿ.
ಸರ್ ಇದು ಫಸ್ಟ್ ಫೋಟೋ ಐತಲ್ರಿ, ನಮ್ಮ ಅಪ್ಪಾರ ತಂಗಿ ಸಣ್ಣದು ಅಂಬುಬಾಯಿ ಟಿಕಾಸ ಇರ್ಕಲ್ಲ.
ಅಂಬುಬಾಯಿ. ಹಾ ಹಾ
ಹಾ, ಇವ್ರು ನನ್ನ ಅಜ್ಜ ಅಜ್ಜಿ ಸರ.
ಏ ಭಾರಿ ಇದಾರಲ್ಲ ಅವ್ರು.
ಹಾ ಹಾ ರೀ, ಅಜ್ಜ ಅಜ್ಜಿ ರೀ ಸರ.
ಹಾ ಹಾ ಹ್ಮ್ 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 ಓಕೆ.
ಇವ್ರು ನಮ್ಮ ಮುತ್ತಜ್ಜ ಮುತ್ತಜ್ಜಿ. ಹ್ಮ್
ಮನಿ ಕಟ್ಸಿ ಎಷ್ಟು ವರ್ಷ ಆತ್ರಿ?
ಕಟ್ಸಿಲ್ರಿ, ರೆಡಿಮೇಡ್ ತಗೊಂಡಿದ್ದೆ ಅದಕ್ಕೆ. ಹಾ ಹಾ ರೀ ಸರ್.
ಹಾ
ಇದಕ್ಕೆ ಮೂವತ್ತೆರಡು ಲಕ್ಷ ರೂಪಾಯಿ ಬಿದ್ದೈತೆ ಸರ್. ಎಲ್ಲ ರಿಪೇರ್ ಇದೆಲ್ಲ ತೊಗೊಂಡೆ ನಾವ್ ಈಗ.
ಈ ಮನಿ ರೆಡಿ ಇದ್ದಿದ್ದ ತಗೊಂಡ್ರಿ ಮೂವತ್ತೆರಡು ಲಕ್ಷ
ಹಾ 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 ತೊಗೊಂಡಿವಿ ಸರ್. ಇಪ್ಪತ್ ಹಾ ಇಪ್ಪತ್ತೆರಡಕ್ಕೆ ನಾವು ಖರೀದಿ ಆಗಿವ್ರಿ. ಮ್ಯಾಲೆ ಸ್ವಲ್ಪ ಎಕ್ಸ್ಟ್ರಾ ಖರ್ಚು ಮಾಡೇವ್ರಿ ಸರ್.
ನೀವು ಮತ್ತೆ ಮಾಡ್ಕೊಂಡ್ರಿ.
ಹಾ ಹಾ ಸರ್.
ಹಾ ಹಾ ಎಷ್ಟೈತ್ರಿ ಜಾಗ ಇದು?
ಎಲ್ಲ ಇದು ಹದಿನಾರುವರೆ ಹಿಂಗೆ ಸರ್, ಹದಿನಾರುವರೆ ಹಿಂಗೆ ರೀ, ಮೂವತ್ತ್ಮೂರು ಉದ್ದಕ್ಕೆ ರೀ.
ಹಾ
ಅರ್ಧ ಗುಂಟೆ
ಮೂವತ್ ಹಾ ಹಾ ಅರ್ಧ ಗುಂಟೆ
ಅರ್ಧ ಕುಂಟೆ ಐತ್ರಿ, ಮೂರು ಮೂರು ಅಂತಸ್ತು ಐತ್ರಿ, ಮ್ಯಾಲೆ ಶೀಟ್ ಐತಿ ಅದಕ್ಕಿಂತ ಅರ್ಧ ಮ್ಯಾಲೆ.
ಮೇಲೆ ಶೀಟ್ ಐತಿ. ಓಕೆ.
ಹಾ ಸರ್.
ಹಾ
ಇದು second first floor, second floor, ಅದಕ್ಕೆ ಮೂರು ಐತ್ರಿ.
ಹಾ ಎಲ್ಲ ಸಣ್ಣ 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 ಕೆಲಸ ಮಾಡಿ ಒಂದೊಂದು ರೂಪಾಯಿ ಕೂಡಿಟ್ಟು ಈ ಮನಿ ತಗೊಂಡ್ರಿ.
ಹಾ ನಾವು
ಹಾ ಹಾ ಸರ್, ಹಾ ಸರ್, ಹಾ ಸರ್.
ಆ ಆ ರಿಜಿಸ್ಟ್ರೇಷನ್ ದಿವಸ ಏನ್ ಅನಿಸ್ತು ನಿಮ್ಗೆ?
ಸರ್ ಒಂದ್ ಏನೋ ಯಾಕಂದ್ರೆ ಸರ್ ಎಲ್ಲಾರ್ದು ಮಂದಿ ಮಂದಿ ನಾವು ಮಂದಿ ಅಂದ್ರೆ ಮನಿ ಮಂದಿದ ಬಿಲ್ ಬಿಲ್ ಅಂದ್ರೆ ಕಟ್ಟ ಹೋಗ್ತಿದ್ವಿ.
ಹ್ಮ್
ಈಗ ನಮ್ ತಂದೆ ತಾಯಿದ ಬಿಲ್ ಬಂತಲ್ಲಪ್ಪ ಅಂತ ಹೇಳಿ ಖುಷಿ ಪಡ್ತಾರೆ. ಯಾಕಂದ್ರೆ ನಮ್ದ ಮಂದಿ ನಿಮ್ದು ಇಲ್ಲೇ ಏನೈತ ಒಂದು ಪ್ರೂಫ್ ಏನೈತೆ ಅಂತಂದ್ರ ಒಬ್ರ ಇಲ್ಲಿಂದ ನೀವು ಇಲ್ಲೇ ಧಾರವಾಡದಾಗ ಅದಿರಂತ ಇಲ್ಲಿ ನಿಮ್ದು ಏನೈತೆ ಪ್ರೂಫ್ ಅಂತಂದ್ರಿ.
ಹಾ ಹಾ
ಅದ್ ಮನ್ಸಿಗೆ ಯಾವ್ದು ಅಂತಾರ ಸರ್, ಯಾರು ಏನ್ ಹೇಳ್ತಾರ ನಮ್ ಒಳ್ಳೇದಕ್ಕಂತ ಹೇಳಿ ನಾವು ಇಲ್ಲೇ ತುಂಬ್ಕೋತೀವಿ.
ಹಾ ಹಾ ಹೌದು.
ಸಂದರ್ಭ ಹಿಂಗ ಇರಂಗಿಲ್ಲ. ಹೌದ್ ಸರ, ಸಂದರ್ಭ ಹಿಂಗ ಇರಂಗಿಲ್ಲ, ಕಾಲ ಕಾಲಕ್ಕೂ ಚೇಂಜ್ ಆಕೈತಿ. ಅವಾಗ ನಮ್ಮ ಅಪ್ಪರ್ದ ನಮ್ಮ ಯಾಕಂದ್ರೆ ನಮ್ಮ ಮನೆ ಅವರ್ದ ಹೆಸರ್ಲೆ ಐತಿ. ಹಾ, ಅದ್ ಲಕ್ಷ್ಮೀಬಾಯಿ ನಾರಾಯಣ ಸಾ ಇರ್ಕಲ್ ಅಂತ ಬಿಲ್ ಬಂತಲ್ರಿ, ಅವಾಗ ಒಂದ್ ಏನೋ ನಾವು ಸಾಧಿಸಿದ್ಯಪ್ಪ ಅಂತ ನಾವ್ ಮೂರು ಮಂದಿ ಅಂತಂಬ್ರ ಏನೋ ಸಾಧಿಸಿದೀವಪ್ಪ ಅಂತ ಹೇಳಿ ಖುಷಿ ಆತ್ರಿ.
ಹಾ ಹಾ
ಯಾಕಂದ್ರೆ ಬಾ ಖುಷಿ ಆತ್ರಿ.
ಹಾ
ಯಾಕಂದ್ರ ನಮ್ಮ ಕೋಟ್ ಅಪ್ಪುಟ್ ಇದ್ದೇವೆ ಎಲ್ಲ ಟ್ಯಾಕ್ಸ್ ಏನು ಏನು ನಮ್ಗೆ ಏನು ಗೊತ್ತಿದ್ದಿಲ್ಲ.
ಹಾ
ಈಗೆಲ್ಲ ನಾವು ಎಲ್ಲ ಫುಲ್ ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತದೆ. ಏನ್ ಕಾಯ್ದೆ ಕಾನೂನು ಏನೈತಪ್ಪ ಎಲ್ಲ ನಮಗ್ ಗೊತ್ತಾತ್ರಿ ಈಗ.
ಹಾ ಹಾ ಅದಕ್ಕಿಂತ ಬಹಳ ಮುಖ್ಯವಾಗಿ ನಿಮ್ಗೊಂದು ಅಡ್ರೆಸ್ ಸಿಕ್ತು.
ಹಾ, ಅಡ್ರೆಸ್ ಸಿಕ್ತ್ರಿ ಸರ್. ಹ್ಮ್ ಹ್ಮ್ ಹಾ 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 ಸರ್.
ಯಾರ ಏನ್ ಹೇಳಕ್ ಎಲ್ಲಿದೀಪ ಬಾರೋ ನಮ್ಮ ಮನೆಗೆ ಇಲ್ಲಿದ್ದೀನಿ. ಹಾ
ಯಾರು ಏನ್ ಮಾಡ್ತಾರ ನಾವ್ ನೋಡ್ಕೊಂತ ಹೋಗ್ತೇನೆ ಸರ್.
ಹಾ
ಅಬ್ಸರ್ವ್ ಮಾಡ್ತೇನೆ, ಹಿಂಗ್ ಮಾಡ್ಬೇಕಪ್ಪ ಹಾ ಹಾ ಅಂತ ಹೇಳಿ.
ಹಾ ಇನ್ನೊಂದ್ ಎರಡ್ ಸಲ ನಾ ಬಂದ್ರೆ ಚಾನಲ್ಲೇ ಓಪನ್ ಮಾಡ್ತೀರಾ ನೀವು? ಯಾಕೆ ಇಷ್ಟು ಓಡಾಡ್ತಾನಿವ, ಏನ್ ಕತ್ತಿರ್ತಾರ, ಏನ್ ಮಾಡ್ತಾರ?
ಸರ್ ಅದಂತೇಳಿ ಸರ್, ನೀವು ಎಷ್ಟು ನನ್ನ ಕಡೆ ಬರ್ತೀರಿ ಅಷ್ಟು ನಾನು ಬೆಳಿತೇನೆ, ನೀವು ಬೆಳಿತೀರಿ.
ನಿಮ್ಮಿಂದ ನಂದು ಖುಷಿ, ನಿಮ್ಮಿಂದ ನನ್ ಬದುಕಾಕೈತ್ರ ಅದ್ ಮಾತ್ರ ಹೇಳ್ಬೋದು.
ಇಲ್ರಪ್ಪ, ನಿಮ್ ನಿಮ್ಮಿಂದ ನಮ್ ಬದುಕು ಆಗತ್ತ ಅಲ್ರಿ.
ಇಲ್ರಿ ಸರ್, ನಿಮ್ಮಿಂದ ನಂದ.
ಒಬ್ರಿಗೊಬ್ರು ಚೈನ್ ಲಿಂಕ್ ರೀ ಇದು. ನೀವಿಲ್ಲ ಅಂದ್ರೆ ನಾವಿಲ್ಲ, ನಾವಿಲ್ಲ ಅಂದ್ರೆ ನೀವಿಲ್ಲ. ಹಾ.
ಯಾವ್ದು ದಂಧೆ ಸಣ್ಣದಾಗಂಗಿಲ್ಲ ಸರ್. ಯಾಕಂದ್ರೆ ನಾನು ಒಂದ್ ಕಡೆನ ಅಡ್ಡಾಡಿ ಬಂದಿಲ್ಲ ಸರ್. ನಾ ಎಲ್ಲಾ ಬಿಸ್ನೆಸ್ ಮಾಡೇನ್ರಿ, ಎಲ್ಲಾ ಕಡೆ ಅಂಗಡಿ ದುಡ್ದೇನೆ. ನಾನು ಲೇತ್ ಮಷಿನ್ ರೀ, ಲೇತ್ ಮಷಿನ್ದಾಗೂ ಟರ್ನ ಕೆಲಸ ಮಾಡೇನಿ. ಅಂದ್ರೆ ಹೆಡ್ ಬ್ಲಾಕು. ಯಾಕಂದ್ರೆ ನಾನೆಲ್ಲ ಬೊಂಬೈ ಹೋಗಿ ಬಂದೆ, ಎಲ್ಲಾ ಜೀವನ ಅಲ್ಲಿ ಅರ್ಥ ಬಿಟ್ಟಿದೆ. ಐವತ್ ದಿವ್ಸನ ಅರವತ್ತು ದಿವ್ಸ ಬರೀ ಸಮೋಸ ತಿಂದೇನ್ರಿ ಸರ್ ನಾ.
ಹ್ಮ್
ಬೆಳಗ್ಗೆ ಸಮೋಸ, ಮಧ್ಯಾಹ್ನ ಸಮೋಸ, ರಾತ್ರಿ ಸಮೋಸ. ಹತ್ತು ರೂಪಾಯಿಗೆ ಎರಡು, ಎರಡ್ ಸಾವಿರ ಹನ್ನೆರಡರಾಗಿದ್ದು, ಹನ್ನೊಂದರ ಹನ್ನೆರಡರ ಆಸ್ಪಾಸ್ ಬರೀ ಹತ್ತು ರೂಪಾಯಿ ಎರಡು ಸಮೋಸ ಬೊಂಬೈದಾಗ ರೀ. ಹಸಿ ಚಟ್ನಿ ತಿಂದು ತಿಂದು ತಿಂದ್ರಿ ಸರ, ಇಷ್ಟ ನನ್ ಬಾಡಿ ಹಾಳಾಗೈತೆ ಅಂದ್ರೆ ಸರ, ಮನ್ಯಾಗಿನ ಮಂದಿ ನಂಗೆ ಗುರ್ತಿಡ್ತಿಲ್ಲ, ಮನ್ಯಾಗಿನ ಮಂದಿನೂ ನಂಗೆ ಗುರ್ತಿಡ್ತಿಲ್ಲ ಸರ್.
ಹ್ಮ್
ಆ ಆ ಪರಿ ಆಗೈತ್ರಿ.
ಹ್ಮ್
ಏನ ದುಡಿಯೋನು ಒಟ್ಟ ನಮ್ಮ ನಮ್ಮ ಮಂದಿ ನಮ್ ನಮ್ಮ ಊರಾಗ ಇರೋ ಇರೋಣ ಬ್ಯಾ ಬ್ಯಾಡ ಊರು ಬ್ಯಾರೆ ವಿಷಯದಾಗ ಬರ. ನಮ್ಮ ಮಗ ಸಾಫ್ಟ್ವೇರ್ ಅದಾನ್ರಿ, ಹಾರ್ಡ್ವೇರ್ ಅದಾನ್ರಿ, ಇರ್ಲಿ. ಯಾಕಂದ್ರೆ ಅವರು ನಸೀಬ ಯಾರು ಯಾರ ನಸೀಬ್ ಯಾರ ಕಡೆ ಯಾರು ನಂಗೆ ಗೊತ್ತಿಲ್ಲ. ನನ್ ನಮ್ಮ ಮನಸ್ಸಿಂದ ಹಾಕನ್ರಿ, ಇದು ನಮ್ಮ ಮನಸ್ಸಿಂದ ಇದ್ದ ಇವ್ರುನು ಇಲ್ಲೇ ಇರೋನು ನಮ್ಮ ಊರಾಗ ಇರೋನು ಏನಾರ ನಮ್ಮ ಊರಾಗ ಹೆಸರು ಮಾಡೋಣ ಅಂತ ಹೇಳಿ ನಾವ್ ಆಗಿಂದ ಡಿಸಿಷನ್ ಮಾಡ್ಬಿಟ್ರಿ. ಅವಾಗಿಂದ ನಾನು ಎಲ್ಲೂ ಹೋಗಿಲ್ಲ ನೋಡ್ರಿ ಸರ್, ಯಾವ ಊರಿಗೆ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ನನ್ ದುಡಿಮೆ ಏನು, ನಾ ಏನು, ನಮ್ಮ ಮನೆ ಏನು, ಅಷ್ಟ ನೋಡ್ರಿ.
ಹ್ಮ್ ಈಗ ಹೋದ್ರು ಎಷ್ಟು ಕೊಟ್ಟರು ಅವ್ರ ಸಂಬಳ ಈಗಿನ ಕಾಲದಲ್ಲಿ?
ಈಗ ಅಷ್ಟ ದುಡಿದ್ರು ಒಬ್ರ ಕಡೆ ಇಲ್ಲಿ ಉದ್ ಇದ್ದ ಊರಾಗ ದುಡ್ಡು ತಂದೆ ತಾಯಿ ಕೊಡ್ರಿ, ಮನೆ ಊಟ ಕೊಡ್ರಿ, ಸುಮ್ಮನೆ ಹೊರಗ್ ಊಟ ನೋಡ್ರಿ ಅವರು ಪ್ರಕೃತಿ ಮೇಲೆ ನಾನು ಅದು ಹೇಳಂಗಿಲ್ಲ. ಆದ್ರೂ ನೀವು ತಿಳ್ಕೊರಿ ಅಷ್ಟ. ನೀವು ತಿಳ್ಕೊಂಡು ತಂದೆ ತಾಯಿ ಇರ್ತಾರೆ, ಅತ್ತ ತಂಗಿ ಇರ್ತಾರ, ಫ್ಯಾಮಿಲಿ ಇರ್ತೈತಿ. ತಂದೆ ತಾಯಿ ಒಬ್ಬರು ಹೇಳ್ತಾರೆ ಎಂಟೆಂಟು ಸಾವಿರ ರೂಪಾಯಿದಾಗ ಊರೂರ್ ಬಿಟ್ಟು ಬರ್ತಾರೆ, ಊರೂರ್ ಬಿಟ್ಟು ಬಿಡ್ತಾರೆ ಎಂಟೆಂಟು ಸಾವಿರ ಆರು ಸಾವಿರ.
ಹ್ಮ್
ಅಷ್ಟು ಊರಾಗ ಅವ್ರು ದುಡಿಯಂಗಿಲ್ರಿ. ಸುಮ್ಮನೆ ಫ್ಯಾಮಿಲಿ ಮನೆ ಊಟ ಬಂತ ನಿಮ್ ಪರ್ಕೋತಿ ನೋಡ್ರಿ, ರೊಕ್ಕ ನೋಡ್ರಿ. ಈಗ ನಂಗೆ ವಯಸ್ಸಾದ್ರು ಒಮ್ಮೆ ಎಷ್ಟು ಹುಡುಗ ನಂಗೆ ನಂಗೆ ಹದಿನೆಂಟು ವಯಸ್ಸಂಗ ಕಾಣ್ತೇನಂತ,
ಹ್ಮ್
ಏನು ವಯಸ್ಸ ಕಾಣಂಗಿಲ್ಲ ಅಂತಾರೆ.
ಹ್ಮ್
ಯಾಕಂದ್ರೆ ನಮ್ಗೆ ಚಿಂತೆ ಮಾಡಂಗಿಲ್ರಿ. ನಾ ಚಿಂತೆ ಏನ್ರಿ ಎಲ್ಲ ಇರ್ತೈತಿ, ಪ್ರೆಷರ್ ಇರ್ತೈತಿ, ಪ್ರೆಷರ್ ಇರೋದು ಯಾವ ಮನುಷ್ಯನೂ ಇಲ್ಲ.
ಹ್ಮ್ ಹ್ಮ್
ಆದ್ರೂ ನಾವು ಈಸಿಲಿ ತಗೋತೀವ್ರಿ ಸರ್.
ಹ್ಮ್
ಆಯ್ತಪ್ಪ ಬಂತ, ಹಾ ಆಯ್ತು ನಕ್ಕೊಂತಿರೋದ್ರಿ. ಏನ್ ಮಾಡೋದ್ರಿ, ಎಲ್ಲಾ ತ್ರಾಸ ಇರ್ತೈತಿ, ಎಲ್ಲಾ ಮನ್ಯಾಗ ತ್ರಾಸ ಇರೋದ ರೀ.
ಹ್ಮ್
ಆದ್ರ ನಾ ತ್ರಾಸ ನಕ್ಕೊಂತ ಜೀವನ ಮಾಡ್ತೀವ್ರಿ, ಸಾಕ್ರಪ್ಪ. ಯಾವಾಗ ನೋಡಿ ನಕ್ಕೋತಿರ್ತೇವಪ್ಪ, ಏನ್ ಮಾಡ್ಲಿಪ್ಪ, ತ್ರಾಸ ಇರ್ತೈತಿ, ಬಾ ತ್ರಾಸ ಇರ್ತೈತ್ರಿ. ಈಗ ನಮ್ ನಿಮ್ ತ್ರಾಸ ನಿಮಗ್ ಗೊತ್ತ, ನನ್ ತ್ರಾಸ ನನಗ್ ಗೊತ್ತ.
ಹಾ.
ಈಗ ನನ್ ತ್ರಾಸ ಎಷ್ಟಂತ ಹೇಳಿವ್ರಿ ಮಂದಿಗ. ಅವ ಒಂದ್ ಸತಿ ನೋಡ್ತಾನ, ಎರಡ್ ಸತಿ ನೋಡ್ತಾನ, ಮೂರನೇ ದಿವ್ಸ ನನ್ ಕಡೆ ಬರಂಗಿಲ್ರಿ ಅವ. ಅದನ್ ಕೂಡ ನಕ್ಕೊಂತ ಮಾತಾಡಿದಾರೆ, ನಕ್ಕೊಂತಿದ್ದಾರೆ, ಎನಿ ಟೈಮ್ ನನ್ ಕಡೆಯಿಂದ ಬರ್ತಾನ. ಹೌದು ಸರ್. ಹಾಗಾಗಿ ಯಾರು ತ್ರಾಸ ಜಾಸ್ತಿ ನಾನು ಸ್ಪ್ರೆಡ್ ಮಾಡಂಗಿಲ್ಲ. ಆಯ್ತು, ದೇವ್ರ ಕೊಟ್ಟ ನಡೀತಿ ಬಾ ಅದ ಪ್ರೀತಿರಪ್ಪ.
ವಾ, ಅಷ್ಟೇ ಅಷ್ಟೇ.
ಮತ್ತೇನೈತ್ರಿ, ಈ ಹತ್ತು ರೂಪಾಯಿ ಕೊಟ್ರೆ ನನ್ ಕಡೆನೂ ಇಳಂಗಿಲ್ರಿ.
ಹ್ಮ್
ನಾನು ಅದಕ್ಕೆ ಮಾರ್ಕೆಟ್ ಮನಿ ಜೀವನಕ್ಕೆ ನಾನು ಹೋಗ್ತಿರ್ತೈತಿ ಅದ.
ಹ್ಮ್ ಹ್ಮ್
ಏನ್ ಭಾಳ ಸೇವಿಂಗ್ ಆಕೈತಿ, ಒಮ್ಮೆ ಖರ್ಚು ಆಕೈತಿ, ಅದ್ ಇರೋದ ರೀ. ಅದ ಅದ ವ್ಯಾಪಾರದ ಮೇಲೆ ಅದು ಇರೋದ.
ಹ್ಮ್
ಅದು ಮಂದಿ ನಮಗ ತಲ್ಯಾಗ ಇಟ್ಕೋತಾರಲ್ರಿ, ಅದ್ ನಂಗೆ ಭಾಳ ಖುಷಿ ಆಕೈತಿ.
ಹೌದು.
ಅದ್ ಭಾಳ ಖುಷಿ ಆಕೈತಿ, ಭಾಳ ಖುಷಿ ಆಕೈತಿ. ಯಾಕಂದ್ರೆ ನಂಗೆ ಮಂದಿ ಬರ್ತಾರ, ಏ ವಿಠಲ್ ಅಂತಾರಲ್ರಿ, ಮಜ್ಜಿಗೆ ವಿಠಲ್ ಅಂತಾರ ನಂಗೆ.
ಮಜ್ಜಿಗೆ ಇಟ್ಟಲ್ಲ.
ಹಾ ರೀ, ಏ ಮಜ್ಜಿಗೆ ವಿಠಲ್ ಅಂತಾರಲ್ರಿ, ನಮ್ ಬಾ ಬಾ ಹೆಮ್ಮೆ ಆಕೈತಿ ನಂಗೆ.
ನಾವು ಟೈಟ್ಲ್ ಅದನ್ನ ಹಾಕಿವಲ್ಲ.
ಆತ ಮತ್ತೇನ್ ಏನೈತಿ ಸರ ಸಾಕ್ಸದ ಇದ್ದಾಗಪ್ಪ ಧಾರವಾಡದಾಗ ಒಬ್ಬ ಇದದ್ರ ಇದ್ದಾಗ ಇದಪ್ಪ ನಮ್ಮ ಗುರಿನ ಅದೈತ್ ನೋಡ್ರಿ, ಮಜ್ಜಿಗೆನ ನಂಗೆ ಬೆಳಬೇಕಷ್ಟ ಅಷ್ಟ ನಂಗೆ ಗುರಿ.
ಅಷ್ಟ.
ಮತ್ ದುಡಿಮೆ ಐತ್ರಿ, ದುಡಿಮೆ ಇಲ್ಲ ಮತ್ ಬ್ಯಾರೆ ಬ್ಯಾರೆ ಅದ. ಆದ್ರ ಮೇನ್ ನಂಗ ಅದ ಕೈ ಹಿಡ್ದೈತ್ ನಂಗ ಮಜ್ಜಿಗೆ.
ಪ್ರಿಯಾಂಕಾ ಇರ್ಕಲ್ ಅಂತ.
ಇಳಕಲ್.
ಇರ್ಕಲ್ ರೀ.
ಅಡ್ರೆಸ್ ಇಳಕಲ್. ಇವ್ರು ಯಾವ್ದು?
ಇರ್ ಬೆಳಗಾವ್ ರೀ.
ಬೆಳಗಾವ.
ಬೆಳಗಾವ್ ರೀ.
ಹಾ, ಏನ್ ಓದಿರಿ ನೀವು?
ನಮ್ದು ಟೆಂತ್ ಆಗೈತ್ರಿ.
ಟೆಂತ್ ಆಗೈತಿ.
ಆಗೈತ್ರಿ.
ಓಕೆ, ಟೆಂತ್ ಆದ್ಮೇಲೆ ಮದುವೆ ಆಯ್ತು, ಬಂದ್ರಿ ನಿಮ್ಮ ಮನೆಗೆ.
ಹಾ.
ಏನ್ ಅನ್ಸುತ್ತೆ ಈ ಫ್ಯಾಮಿಲಿ, ನಿಮ್ಮ ಅತ್ತೆ, ನಿಮ್ಮ ಮಾವ, ಯಜಮಾನ್ರು?
ಬಾಳ ಕಷ್ಟ ತೆಗ್ದಾರ್ರಿ ಅವ್ರು. ಮೊದ್ಲಿಂದ ಬಾಳ ಕಷ್ಟ ತೆಗ್ದಾರ್ರಿ. ನಂಗೂ ಹೇಳ್ತಾರ್ರಿ, ನೀನು ಹಿಂಗ ಮಾಡ್ತಾ ಹೋಗ, ಏನ್ ಕೆಡಸ್ಬ್ಯಾಡ, ಈಗಿನ ಜೀವನ ಒಳಗ ಮೊದ್ಲಿಂದ ಹೆಂಗಿತ್ತ ಹಂಗೆಲ್ಲಾ ಇಲ್ಲ. ಈಗೂ ಮಾಡ್ತಾರ್ರಿ ಅವ್ರು, ಇಲ್ಲಂದ್ರ ಇಲ್ಲ, ಎಷ್ಟ್ ಆಗ್ತೈತ್ ಅಷ್ಟ್ ಮಾಡ್ತಾ ಹೋಗ್ತಾರ್ರಿ.
ಹ್ಮ್
ಆದ್ರ ರೀ ನಾವ್ ಅದರ್ಕಿಂತ ಹೆಚ್ಚಿಗೆ ನಾವ್ ಮಾಡ್ಬೇಕ. ಈಗಿನ ಖರ್ಚ ಬಾಳ ಐತ್ರಿ.
ಹ್ಮ್ ಹ್ಮ್
ಅವ್ರಗ ಬೆಳಸ್ಬೇಕ, ಸಾಲಿಗ್ ಹಾಕ್ಬೇಕಂದ್ರನ ಒಬ್ರದೊಬ್ರು ಈಗ ಹತ್ತ್ ಸಾವಿರ ಮ್ಯಾಲ ಐತ್ರಿ ಸಾಲಿಗ ರೀ.
ಹ್ಮ್ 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 ಬಹಳ ಖುಷಿ ಆಗೋದು ಏನ ನನಗೆ ಅಂತಂದ್ರೆ, ದುಡ್ಡು ಅದು ಇದು ನಿಭಾಯಿಸ್ಬಿಡ್ಬೋದ್ರಿ, ಮನ್ಯಾಗ ಹೊಂದಾಣಿಕೆ ಅಂತ ಐತಿಲ್ಲ, ಅದು ಬಹಳ ಮುಖ್ಯ.
ಹೌದ್ರಿ.
ಬರೋದು.
ಹೌದ್ರಿ.
ಹಾ, ನಿಮ್ಮ ಅತ್ತಿ ನಿಮ್ಮನ್ನ ನೋಡಿದ್ರೆ ಖುಷಿ ಆಗುತ್ತೆ ನನಗೆ. ಇವತ್ತಿನವ್ರು ಕಲಿಬೇಕಾದ ಪಾಠ ಇದು.
ಹೌದ್ರಿ.
ಕಷ್ಟ ಬಿಡ್ರಿ, ಯಾರ ಮನೆ ಕಷ್ಟ ಇಲ್ಲ ರೀ, ನಮ್ಮ ಮನೆಗೆ ಇಲ್ಲ ಅನ್ರಿ,
ಹೌದ್.
ಹೌದು ಹೌದು ಹೌದು.
ಎಲ್ಲಾರ ಮನೆಗೂ ಕಷ್ಟ ಇರುತ್ತೆ, ಎಲ್ಲಾರ ಮನೆಗೂ ಇರುತ್ತೆ.
ಹೌದ್ರಿ.
ಬಟ್ ನಾವ್ ಹೆಂಗ್ ಹೊಂದಾಣಿಕೆಯಾಗಿ ಹೋಗ್ತೀವಿ ಅನ್ನೋದ್ರ ಮೇಲೆ ಜೀವನ.
ಹಾಂ, ಅದು ಮೇನ್.
ಹೌದ್ರಿ.
ಅಂಡರ್ಸ್ಟ್ಯಾಂಡಿಂಗ್ ಇರೋದು ಮೇನ್.
ಏನ್ರಿ?
ಹೌದ್ರಿ, ಅಂಡರ್ಸ್ಟ್ಯಾ ಇದು ಇರ್ಬೇಕ್ರಿ,
ಅಂಡರ್ಸ್ಟ್ಯಾಂಡಿಂಗ್.
ಒಂದಕ್ಕೊಂದು ಹೊಂದಾಣಿಕೆ ಇರ್ಬೇಕು.
ಹೊಂದಾಣಿಕೆ ಇರ್ಬೇಕ್ರಿ.
ಹ್ಮ್
ಹೊಂದಾಣಿಕೆ ಇದ್ರ ಜೀವನ, ಇಲ್ಲರೇ ಏನೂ ಇಲ್ಲ.
ಅದು ಮೇನ್ ರೀ.
ಅಲ್ಲ.
ಮುಂದಿಂದು ಜೀವನಾನು ವಿಚಾರ ಮಾಡ್ಬೇಕಲ್ರಿ.
ಈಗ ಅವರು ಕನ್ಯಾ ಅವರು ಕನ್ಯಾ ಕೊಡ್ಬೇಕಾದ್ರ
ಇವ್ರ ಏನ್ ಹೇಳಾಕತ್ತಾರ, ನಾವ್ ನಾವು ಈಗ ದೊಡ್ಡವರಾಗೇನ್ ಅವ್ರಿಗೆ ಕೆಟ್ಟ ಕೆಟ್ಟ ಹೇಳುದು ಇರ್ತಾರೆ, ಅದು ಅವ್ರ ತಲ್ಯಾಗ ತಗೋಬೇಕು. ಎಲ್ಲಾರು ಫ್ಯಾಮಿಲಿ ಹೊಂದಾಣಿಕೆ ಇರ್ಬೇಕು, ಹೊಂದಾಣಿಕೆ ಐತಿ ನೋಡ್ರಿ.
ಒಂದ್ ಹೊಂದಾಣಿಕೆ
ಈಗ ಹನ್ನೊಂದ್ ವರ್ಷ ಆತ್ರಿ ಮದ್ವೆ ಆಗಿ,
ಹಾ
ಹೊಂದಾಣಿಕೆ ಎಲ್ಲ ಈಗ
ಹನ್ನೊಂದ್
ಹನ್ನೊಂದ್ ವರ್ಷ ಚಾಲೂ
ಅವರು
ವರ್ಷ ಆತ್ರಿ.
ಐತ್ರಿ.
ಹಾ
ಹನ್ನೊಂದನೇ ವರ್ಷ ಚಾಲೂ ಐತ್ರಿ.
ಹಾ.
ಹಾ
ಇವನು ದೊಡ್ಡವ ಹತ್ತ್ ವರ್ಷ ಹೋದನ್ರಿ, ಅವನ ಆರ್ ವರ್ಷ ರೀ.
ಹಾ ಮಕ್ಕಳಿದ್ರೆ ಇಂಥವ್ರು ಇರ್ಬೇಕು ನೋಡ್ರಿ, ಮಕ್ಕಳಿದ್ರೆ ಇಂಥವ್ರು ಇರ್ಬೇಕು.
ಹೌದ್ರಿ.
ಹಾ ಅಲ್ರಿ?
ಏನ್ ತಂದೆ ತಾಯಿ ಬೇಕಾಂಗ್ ಮಾಡಂದ್ರ ಮಾಡ್ತಾವು. ಅದೇ ಹೇಳ್ತೇನೆ ನೋಡ್ರಿ, ನಮ್ಮ ಮಕ್ಕಳು ಹೆಂಗಿದ್ವ ಇವು ಏನೋ ಅಂತೇನ್ಲ. ಈಗ ಈಗ ಕೇಳ್ತೇನ್ರಿ, ಈಗ ನನ್ ಮಕ್ಕಳ ಹೆಂಗ್ ಮಾಡ್ತಿದ್ವು, ಇವ್ ಏನದಾವ ಅಂತೀನ.
ಹ್ಮ್ ಹ್ಮ್
ಮತ್ತೆ ಏನು ಕಲಿಯೋಗಿ, ಯಾಕಂದ್ರೆ ನಮ್ಮ ಮುಂದೆ ಹೋಗೋದು.
ಇಲ್ಲ, ಇವರು ಚಂದ ಅದಾರ. ಏನಪ್ಪ ನಿನ್ನ ಹೆಸರು?
ಚಂದ ಹೋಗ್ಲಿ ರೀ, ಏನ್ ಮಾಡುದಿಲ್ಲ.
ಹಾ.
ಜ್ಞಾನೇಶ್ವರ.
ಹ್ಮ್.
ಹಾ, ಏನ್ ಓದ್ತಿಪ್ಪ?
ನಾ ರೀ ಈಗ ನಾಲ್ಕನೇ ಹೋಗ್ತೀನಿ ರೀ.
ಹಾ, ನಾಲ್ಕನೇ ತವಕಿ. ನಿನ್ನ ಹೆಸರೇನವಾ?
ಶ್ರೀಹರಿ.
ಶ್ರೀಹರಿ.
ಶ್ರೀ
ಹುಡುಗ ಶ್ರೀಹರಿ.
ಶ್ರೀಹರಿ ಶ್ರೀಹರಿ.
ಶ್ರೀಹರಿ.
ಶ್ರೀಹರಿ ನಿನ್ನ ಹೆಸರು.
ಹ್ಮ್.
ಏನ್ ಓದ್ತಿ ನೀನು?
ಗೊತ್ತು ಗೊತ್ತು.
ಇನ್ನೂ ಹೊಂಟಿಲ್ಲ ನೀವು?
ಈಗ ಒಂದನೇ
ಹೋಗ್ತಾನ್ರಿ.
ಫಸ್ಟ್ ಸ್ಟ್ಯಾಂಡರ್ಡ್.
ಈಗ ಒಂದನೇ ತಾರೀಕು ಅವ.
ಹಾ, ಏನಾಗ್ತದ ದೊಡ್ಡವ ಆದ್ಮೇಲೆ?
ಏ ಆರ್ಮಿ.
ಆರ್ಮಿ. ಏ ಬಾಯ್ ಆಗಪ್ಪ ಮರ,
ಅದ ಐತ್ರಿ ಅವ್ರಿಗೆ ಬರೇ ತಲ್ಯಾಗ.
ಅವ್ನ್ದು ಅದ ಐತ್ರಿ ತಲ್ಯಾಗ.
ಆಗ್ಲಿ ಆಗ್ಲಿ. ಅವನ ನೀನು ಆದ್ಮೇಲೆ ಹೇಳ್ತೀಯ ನೋಡಪ್ಪ, ಯವ್ವ ನಾ ಯಮ್ಮ ಆರ್ಮಿ ಆದೆ ನಾನು ಅಂತ ಹೇಳಿ.
ಅದಾಯ್ತ
ಏನ್ ಅನ್ಸುತ್ತೆ ಅಪ್ಪನ್ ನೋಡಿ, ಅವನ್ ನೋಡಿ?
ಚಲೋ ಅನ್ಸ್ತೈತ್ರಿ.
ಹ್ಮ್.
ಚಲೋ ಅನ್ಸುತ್ತೆ. ಹ್ಮ್ ಹ್ಮ್ ಅವ್ರ ಮಜ್ಜಿಗೆ ಮಾರೋ ಹತ್ರ ಹೋಗಿರ್ತೀಯ ನೀನು?
ಹೋಗಿರ್ತೇನ್ರಿ.
ಹೌದಾ? ನಿಂಗೂ ಗೊತ್ತಾಗೈತೆ ಎಲ್ಲ ವ್ಯಾಪಾರ ಅಂಗಾರ?
ಗೊತ್ತೈತ್ರಿ.
ಹಾ, ಮಾಡ್ತೀನಿ ನೀನು?
ಮಾಡ್ತೇನ್ರಿ.
ಮಾಡ್ತಾನ್ರಿ
ಓ ಸೂಪರ್.
ಹಾ,
ಸ್ವಲ್ಪ ಊಟ ಗೀಟ ಬಿಡೋದು ಬಿಟ್ರೆ
ಮಾಡ್ತಾನ್ರಿ.
ಹಾ ಹಾ, ಅವಾಗ ಮಾಡ್ತಾನೆ ವ್ಯಾಪಾರ.
ಊಟ ಹೋಗಿರ್ತಾರ.
ಅಯ್ಯೋ ಮಾಡ್ತಾನ್ರಿ.
ಹೋಗಿ ಮಾಡ್ತಿ?
ನೋಡ್ತಿರ್ತಾರ. ಹಾ, ನೋಡ
ಮಾಡ್ತೇನ್ರಿ.
ಐದೈದ್ ನೂರು ರೂಪಾಯಿ ಕೊಡ್ಲಿ ರೀ, ಒಂದ್ ಎಲ್ಲ ಮಾಡ್ತಾನ್ರಿ ಅವ್ರು.
ಹತ್ತು ಮಿನಿಟ್ ನಿಂದಿರ್ತಾರೆ, ಊಟಕ್ಕೆ ಹೋಗ್ತಾರೆ.
ಹ್ಮ್ ಮಾಡ್ತಾರ
ಹ್ಮ್ ಸಾಕಲ್ರಿ ಈಗಿನ ಮಕ್ಕಳಲ್ಲಿ.
ಮಾಡ್ತಾನ್ರಿ.
ನಮ್ದು ಪೀಳಿಗೆನ ಹಂಗೈತಿ.
ಹಂಗ.
ಭಾರಿ ರೀಪ, ಖುಷಿ ಆಯ್ತು.
ಏನ್ರಿ ಮಾಡ್ತಾನ.
Best of luck, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
Thank you.
ಆರ್ಮಿ ಆಫೀಸರ್ ಆದ್ಮೇಲೆ ಇನ್ನೊಂದು ಸಂದರ್ಶನ ಮಾಡೋದು ನಿಂಗೆ ಕೊಡ್ತೀಯಾ ನಂಗೆ?
ಹ್ಞೂ ರೀ.
ಹಾ, ಒಂದು ಸಂದರ್ಶನ ಮಾಡು ನಾನು ನಿಂದೆ.
ಹ್ಞೂ ರೀ.
Super, thank you.
Thank you.
ಈಗ ಏನಿಲ್ರಿ ಸರ್, ಎಲ್ಲಾರು ಭಾಳ ಭಾಳ ಖುಷಿ ಪಡತ್ತಾರಿ ಭಾಳ.
ಈಗ ಇದು ಈಗ ಇದು ಈಗ ಏನ್ ಕಡಿಮೆ ಇಲ್ಲ ಬಿಡ್ರಿ.
ಎಲ್ಲಾರು ನಮ್ಮ ಬಂದ್ ಬಂದ ನಂಗ್ ಮಾತಾಡ್ಸ್ಕೊಂಟಾರ, ಮತ್ತ ಚಲೋ ಮಾತಾಡ್ರಿಪ್ಪ, ಅಪ್ರಿಸಿಯೇಟ್ ಮಾಡತ್ತಾರ ಎಲ್ಲಾರು ಬಂದ.
ಹ್ಮ್
ನಿಮ್ಮಿಂದ ಸ್ವಲ್ಪ ಎಲ್ಲಾರು ಭಾಳ ಮಂದಿ ಭಾಳ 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 ಖುಷಿ ಆಗ್ಯದ ಸರ್, ಭಾಳ ರೀ.
ಹಾ ಹಾ, ನಂಗೆ ಬಹಳ ಖುಷಿ ಆಗಿದ್ದೆ, ನಂಗೆ ಕನ್ಯೆ ಸಿಕ್ತಲ್ಲ ಮಾರಾಯ. ಕನ್ಯೆ ಸಿಗುದು ಎಷ್ಟು ಕಷ್ಟ ಆಗಿತ್ರಿ, ಏನಾರ ಮಾಡ್ಲಿ
ಈಗ ಈಗ ಹೂ ಒಂದ್ ಅನ್ಬೇಕ್ ನೋಡ್ರಿ, ಸಾಕ್ರಿ.
ಅವು ಅನ್ಬೇಕ್ರಿ ಅದ ಅದೊಂದು ಅದೊಂದು ನೀವು ಅದ ಪ್ರಿನ್ಸಿಪಾಲ್.
ಅದ ಬೇಡ್ಕೊಳಕ ಹೂ ಅನ್ಬೇಕ್ರಿ ಅವ್ರು.
ಹಾಗೆ ತಲುಪ್ತು ಅವ್ರಿಗೆ ಆಲ್ರೆಡಿ ವಿಷಯ.
ಹಾ
ಹಾ ಇರ್ತಾರೆ.
ಹಾ, ಇದಾರೆ ಅಲ್ವಾ?
ಹಾ ಹಾ ಆಗ್ಲಿ ರೀ ಪರಮಾತ್ಮ. ಹ್ಞೂನ್ರಿ.
ಆಗ್ಲಿ ಸರ್.
ಇವ್ರ ಹೆಸರಿನಾಗ ದೇವ್ರು ಇದಾರೆ.
ಕೊಡ್ರಿ.
ಕುಂಡ್ರಿ.
ಎಷ್ಟು ಕೋಟಿ ಇದ್ರಿ ಈ ನಗು ಬರ್ತೇಳ್ರಿ?
ಹೌದ್ರಿ, ಖರೇನೆ ರೀ.
ಹಾ
ಮನುಷ್ಯಾಗ ಏನೈತ್ರಿ, ಬಂದವ್ರಿಗೆ ಬರ್ರಿ
ಆನಂದ ರೀ.
ಅಲ್ರಿ ಸರ, ಸ್ವಾಮಿ ವಿವೇಕಾನಂದ ನಾವ್ ಸಾಲ್ಯಾಗ್ರಿ, ನಾ ನಾವ್ ಸಾಲ್ಯಾಗ ಒಂದ್ ಯಾರ್ಯಾರು ಏನೇ ಮಾಡ್ತಾರ ನಾ ಗುರಿ ನೋಡ್ತೇನ್ರಿ.
ಕುಂದರ್ರಿ, ಹಿಂಗ್ ನಕ್ಕೊಂತಿದ್ರ ಎಲ್ಲ
ನಾ ಹಂಗ ಶಾಣೆ ಆಗಿಲ್ಲ ಸರ್. ಯಾರ್ಯಾರು ಏನೇ ಮಾಡ್ತಾರ ನೋಡ್ ನೋಡ್ತೇನ್ರಿ ನಾ. ಹಿಂಗಿ ನೋಡ್ತೇನೆ, ಹಿಂಗಿ ನೋಡ್ತೀನಿ, ಅವ್ರು ತಲ್ಯಾಗ ತಗೋತೇನ್ರಿ ನಾ.
ಹ್ಮ್
ಒಂದ್ ಸ್ವಾಮಿ ವಿವೇಕಾನಂದ ಒಂದ್ ಮಾತು ಹೇಳ್ಯಾರ್ರಿ, confidence and hard work is the best medicine face the diseases that you make a successful person.
ಆಗ್ಲಿ ವಿಠಲ್ ಅವ್ರೆ, ಮದುವೆ ಆಗ್ಲಿ, ಬೇಗ ಮನೆಗೆ ಸೊಸೆ ಬರ್ಲಿ ತಾಯಿ.
ಬರ್ಲಿ ರೀ.
ಹಾ, ಹೌದಲ್ರಿ?
ಹೌದ್ರಿ, ಸೊಸಿ ಒಂದ್ ಮಗಳು ಲಕ್ಷ್ಮಿ, ಮನಿ ಲಕ್ಷ್ಮಿ ರೀ.
ಹಾ ಹಾ ಹಾ, ಮಗಳಿದ್ದಂಗೆ.
ಹೌದ್ರಿ, ಅವ್ರು ಹಂಗ ತಿಳ್ಕೊಂಡ್ ಹೋಗ್ಬೇಕ್, ನಾವು ಹಂಗ ತಿಳ್ಕೊಂಡ್ ಹೋಗ್ಬೇಕ್, ಹೌದಲ್ರಿ?
ನಮ್ಮ ಮಗಳಿಲ್ಲ ಅನ್ರಿ, ಮುಂದೆ ಅವರ ಮಕ್ಕಳಂತ.
ಹಾ ಹಾ, ಗೆಳೆಯರೇ, ಇನ್ನೊಂದ್ಸಲಿ ಮ ನಿರೀಕ್ಷಿತ ಭೇಟಿ ವಿಠಲ್ ಅವ್ರದ್ದು. ನಾನು ಅನ್ಕೊಂಡಿರ್ಲಿಲ್ಲ, ಯಾಕೋ ಮಾತಾಡ್ಸ್ಬೇಕು ಅಂತ ಅನಿಸ್ತು. ಬಹಳ ಜನ ಫೋನು ಮಾಡ್ತಿದ್ರಿ, ಹಂಗಾಗಿ ಬಹಳ ಏನೋ ಕನ್ಯೆ ಸಿಕ್ಕಿದೆ ಇವ್ರಿಗೆ. ದಯವಿಟ್ಟು ಒಂದನ್ನ ಈಗ ಕೊಡ್ತಗೊಳ್ಳೋ ವ್ಯವಹಾರ ಹೆಂಗಾಗ್ಬಿಟ್ಟವ್ರಿ ಅಂದ್ರೆ ಬರೇ ನೌಕರಿ ನೌಕರಿ ಅಂತೀರಿ, ಹಂಗೇನಿಲ್ಲ. ಆ ಮನಸ್ಸು ಚಂದ ಇದ್ದು ಎಲ್ಲಾರು ಒಕ್ಕಟ್ಟಾಗಿದ್ದು ದುಡ್ಕೊಂಡು ತಿನ್ನೋರಿಗೆ ದಯವಿಟ್ಟು ಕನ್ಯೆ ಕೊಡ್ರಿ. ಯಾಕಂದ್ರ ಆ ಹುಡುಗರು ಮತ್ತೆ ಆ ಇನ್ನೂ ದೊಡ್ಡ ಬೆಳೆ ಬೆಳೆ ಬೆಳೆಯೋ ಚಾನ್ಸ್ ಇದೆ,
ಹೌದಾ?
ಹಾಂ
ಅಯ್ಯ ಗುರಿ ನಮ್ದು ಆಸೆ ಬಾ, ನಮ್ ಗುರಿ ಭಾಳ ಐತಿ ಸರ್.
ನೀವು
ಆದ್ರೆ ಯಾವ್ದು
ಭಾಳ ಐತಿ.
ಹಾಂ ಸರಿ.
ಹಾಂ, ಹಿಂಗೆ ಬಾ
ನಾನು ಹೇಳಂಗಿಲ್ಲ ಸರ್, ಮಾಡಿ ತೋರಿಸ್ತೇನೆ, ಮಾಡಿ
ಹಾ, ಮಾಡಿ ತೋರಿಸ್ತೀರಿ.
ಮಾಡೋಣ ಅಂತ ಹೇಳ್ತಿದ್ದೆ.
ತೋರಿಸ್ತೇನೆ
ಇಂಥ ಛಲ ಇಂಥದ್ದು
ಹೋಗೋಣ.
ನಿಮ್ದು ಆಶೀರ್ವಾದ ಸರ್.
ಆ
ನಮ್ದು ಹೆಂಗ್ ಸರ್ ನಮ್ಗೆ ಸಪೋರ್ಟ್ ಮಾಡ್ತಾರ ಹಂಗ್ ಬೆಳ್ಕೊಂತ ಹೋಗ್ತೇವೆ.
ಹ್ಞೂ <laughs>
ಹೌದಲ್ಲ ಸರ್?
ಎಲ್ಲ ದೇವರಿಚ್ಛೆ. ಬದುಕಿನ ಬುತ್ತಿ ಬರೀ ವಿಠಲ್ಗೆ ಅಂತಲ್ಲ ಗೆಳೆಯರಿ, ಎಲ್ರಿಗೂ ಇರುತ್ತೆ. ಯಾ ಒಂದೊಂದು ಸಮಯ ಸಂದರ್ಭ ಸೇರ್ತೀವಿ.
ಹೌದು ಸರ್.
ಇಂಥವ್ರು ಯಾರೋ ನನಗೂ ಬಹಳ ಖುಷಿ ಆಗಿತ್ತು. ಯಾಕೆಂದ್ರೆ ಯಾವಾಗ್ಲೂ ದೊಡ್ಡ ದೊಡ್ಡ ಅಂಗಡಿನೇ ಬೇಕು, ದೊಡ್ಡ ಬಂಡವಾಳ ಬೇಕು.
ಇಲ್ಲ
ಆಮೇಲೆ ಪಾಪ ತಂದೆ ತಾಯಿ ನಿಮ್ಮನ್ನು ಓದಿಸಿ ಹೈರಾಣ ಮಾಡಿರ್ತಾರ, ಮತ್ತ ಅವರು ದೊಡ್ಡ ಜವಾಬ್ದಾರಿ ಹೊತ್ಕೊಳ್ಳೋದು ಕಷ್ಟ. ನೀವೇ ಅರ್ಥ ಮಾಡ್ಕೋಬೇಕು ತಂದೆ ತಾಯಿ ಕಷ್ಟನ. ಇಲ್ಲಿ ಬಿಡುವ ಒಂದ್ ಐದ್ನೂರ ಆಯ್ತಾ, ಸಾವಿರ ಆಯ್ತಾ, ನಾನು ಇದನ್ನ ಎರಡ್ನೂರು ಮುನ್ನೂರು ಇವತ್ತು ದುಡ್ಕೊಂಬರ್ತೀನಿ, ಅಷ್ಟ ಬಂಡವಾಳ ಹಾಕ್ತೀನಿ, ಅದ್ರಾಗ ದುಡಿತೀನಿ, ಚಂದಾಗ ಮಾತಾಡಿದ್ರೆ ಸಾಕು. ವಿಠಲ್ ಅವ್ರು ಅದಕ್ಕೆ ಉದಾಹರಣೆ, ಅವ್ರ ಬ್ರದರ್ ಉದಾಹರಣೆ. ಹೆಂಗ್ ನಿಂತಾರ ನೋಡ್ರಿ ಅವ್ರು, ಏನು ಗೊತ್ತಿಲ್ಲ ನಂಗೆ, ಬಹಳ ಮಸ್ತ್.
ಹೌದು, ಸಂಬ ಹೌದು, ಯಾರು ಜಾಸ್ತಿ ಮಾತು ಸಂಬ
ಹಾ,
ಇಲ್ಲ,
ಸಂಬ
ಅದ ಮಾತ್ ಎದಕ್ ಬೇಕ್ರಿ,
ಸಮ್ ಸಮ್
ಮಾತಷ್ಟ್
ಹಾ
ಸಮ್
ಮಾತಾಡೋದಿಲ್ರಿ
ಹೌದಲ್ರಿ?
ಸಮ್ ಸಮ್
ನಾವು. ಒಟ್ ಒಟ್ರಿ ಅದ ಹೇಳ್ತಾ ಇರ್ತೇನ್ರಿ ನಾ.
ಹಾ ಹಾ
ಸಮ್
ನಾನಾ ಸರ್ ಮಾತಾಡಪ್ಪ, ಹಚ್ಕೋ
ಒಂದೊಂದ್
ಸಮ್ ಸಮ್ಮೆ ಸಮ್.
ಹಾ ನಿಮ್ಮೆಲ್ಲರಿಗಿಂತ ಒಟ ಒಟ ನಾನ.
ಸ್ವಲ್ಪ ಸಂಬಾಯ್ತದ ಅಷ್ಟೇ.
ನಾವು ಹಂಗಾರೆ ನಾವು ನಮಗೂ ಒಟ್ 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 ಇದ್ರ ರೀ ಎಲ್ಲಾ ಇದು ಖುಷಿ ಅನ್ನಿಸ್ತೈತ್ರಿ ನನಗೂ.
ಖುಷಿ ಅನಿಸ್ತೈತೆ ಅಲ್ರಿ?
ಹಂಗಾರಿ ಒಟ್ ಒಟ್ ಬೇಕ್ರಿ. ಹೌದ್ರಿ, ಎಲ್ಲಾರ ಬಸ್ ಒಳಗ ಅದು ಕುಂಡ್ರಲಿ, ಇವ್ರು ಬೈ ಬೈತಾ ಇರ್ತಾರ್ರಿ ನನಗ್.
ಬೇರೆದವ್ರಿಗೆ ಮಾತಾಡ್ತಾರೆ.
ನನ್ ಮಾತ್ ಬೇಕ್ರಿ.
ಹಾ, ಎಲ್ಲಿ ಎಲ್ಲಿ ಹೊಂಟ್ರಿವ, ಏನು ಏನ್ ಕತೆ?
ಆ, ಇದೆ.
ಅದು ಮಾತಾಡ್ಕೊಂತ ಹೊಂಟ್ ಹೊರಗ್ತೇನ್ರಿ ನಾ.
ಹಾ, ಏನ್ ತಗೊಂಡ್ ಹೋಗೋದೈತ್ ಬಿಡ್ರಿ,
ಹೋಗೋದಿಲ್ರಿ.
ಹಾ,
ಏನ್ರ
ಹೌದ್ರಿ, ಖರೇನ ರೀ,
ಬರೋಬರ್.
ಹಾ, ನಾಲ್ಕು ಚಂದಾಗ ಮಾತಾಡಿ
ಏನ್ ತಗೊಂಡ್ ಹೋಗುದಿಲ್ಲ ಇರು ಮಠ.
ನಾಲ್ಕು
ಹೌದ್ರಿ, ಏನ್ ಚಂದ ಇಲ್ಲರ.
ಅಷ್ಟ.
ಇದು ಏನಂತಾರ, ಈಕಿ ಬಿಡವ, ಈಕಿ ಎಲ್ಲಾರ್ಗು ಇದು ಮೊದಲ್ ತಗೊಂಡ್ ಹೋಗ್ರಿ ಅಂತ. ಇಲ್ಲರ ಬಂದ್ರು ಅಯ್ಯೋ ಪಾಪ ಭಾಳ ಚಲೋ ಇಲ್ಲವ,
ಅಲ್ಲ,
ಹಾ ಹಾ
ಹೌದಲ್ರಿ, ಹಿಂಗ ಹೇಳ್ತಾರ. ಹೌದಲ್ರಿ, ಬರುದು ಏನ್ ಐತ್ರಿ, ಕಷ್ಟ ಸುಖ ಇಷ್ಟ ರೀ.
ಹ್ಮ್ ಹ್ಮ್ ವಿಠಲನ ಕತೆ ಇಲ್ಲಿಗೆ ಮುಗ್ಸಕ್ಕೆ ನಂಗೆ ಇಷ್ಟ ಇಲ್ಲ, ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು ಇವರೆಲ್ಲರ ಜೊತೆ. ಮತ್ತ ಮದ್ವಿದೊಂದು ಮದ್ವೆ
ಅದು ಒಂದು ಆದ್ರ ಸಾಕ್ ನೋಡ್ರಿ. ಹ್ಞೂ, ಅದು ನೋಡ್ ಬಂದೇವ್ರಿ.
ನೋಡಿ ಬಂದೇವ್ರಿ. ಅವ್ರ ಹೆಸ್ ಅವ್ರ ಹೆಸ್ ಅನ್ಬೇಕು ಈಗ.
ಎಸ್ ಅನ್ಬೇಕ್ ನೋಡ್ರಿ, ಎಸ್.
ಅವ್ರ ಹೆಸರು.
ಏ ಪುಣ್ಯ ಮಾಡ್ರಿ ಕನ್ಯಾ ಅವ್ರ ಮನೆಯಾಗಿಂದ ಇಲ್ಲಿಂದ ಹೇಳ್ಬಿಡ್ತೀನಿ ನಾನು.
ಆಯ್ತು.
ಪುಣ್ಯ ಮಾಡ್ರಿ ಕನ್ಯಾ ಮನೆಯವರು, ದಯವಿಟ್ಟು ಆ ಏನು ಚಿಂತೆ ಮಾಡ್ಬಿಡ್ರಿ.
ಹಾ, ಆಯ್ತು
ಬಹಳ ಮಸ್ತ್ ಮನ್ತನ ಐತಿ, ಮಸ್ತ್ ಹುಡುಗ ಅದನ, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಅದೃಷ್ಟ ಅಂತ ತಿಳ್ಕೊಡ್ರಿ ಮನಿಗ್ ಬರೋದು.
ಹೌದು, ಆಯ್ತು.
ಆಮೇಲೆ ಇಂಥ ಮಹಾತಾಯಿ ಆ, ಅತ್ತಿ ಅನ್ನಂಗಿಲ್ಲ ಇಲ್ಲ ಅವರು, ಇನ್ನೊಬ್ಬರು ಮಗಳು ಬರ್ಲಿ ಅಂತ ಕಾಯ್ತಿದ್ದಾರೆ.
ಹ್ಞೂ
ಹಾಗಾಗಿ ಯಾರಾದ್ರೂ ನೋಡ್ತಾ ಇರ್ರಿ, ವಿಠಲ್ ಅವ್ರಿಗೆ ಕನ್ಯಾ ಕೂಡ ಅವ್ರು ಪುಣ್ಯ ಮಾಡಿರ್ತೀರಿ, ಬರ್ರಿ, ಬಹಳ ಮಸ್ತ್ ದುಡಿತಾರೆ, ಚೆನ್ನಾಗಿರ್ತಾರೆ, ನೀವು ಅವ್ರ ಜೊತೆ ಚೆನ್ನಾಗಿರ್ತೀರಿ.
ಹ್ಞೂ ಹಾಂ, ಬರೋ
ಒಳ್ಳೇದಾಗ್ಲಿ ನಿಮ್ಗೆಲ್ಲ, ಕಲ್ಯಾಣ ಕಾರ್ಯ ಬೇಗ ಆಗ್ಲಿ ವಿಠಲ್ ಅವ್ರಿಗೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ಆಯ್ತು. ಹ್ಞೂ.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.